ನಮ್ಮ ಇದು ಹೆಬ್ಬೇವು. ಈ ಹೆಬ್ಬೇವು ಗಿಡದಲ್ಲಿ ನಿಮ್ಗೆ ಏನಾಗ್ತದೆ, ಕಟ್ಟರ್ ಇದೆಯಾ? ಕಟ್ಟರ್ ಇಲ್ಲ, ತಂದಿಲ್ಲ.
ಕಟ್ಟರ್ ತಂದಿಲ್ಲ ಸರ್.
ಹಾ, ಈಗ ನೋಡಿ ಸಾಧಾರಣ ಏನಾಗ್ತದೆ, ಹೆಬ್ಬೇವಿನಲ್ಲಿ ನಮ್ಗೆ ಏನಾಗ್ತದೆ, ಈ ರೀತಿ ಎರಡು ಕೊಂಬೆ ಬಂದ್ಬಿಡುತ್ತೆ ಒಂದು ಗಿಡ. ಅದಕ್ಕೆ ಏನ್ ಮಾಡ್ಬೇಕು, ನಾವು ನಿಧಾನದಲ್ಲಿ ಇದನ್ನ ಏನ್ ಮಾಡ್ಬೇಕು, ಈ ಈಗ ಕಟ್ ಮಾಡ್ಬಿಡಕ್ಕೆ ಕಟ್ಟರಲ್ಲಿ ಕಟ್ ಮಾಡ್ಬೋದು. ಹಾಗೇನಾಗ್ತದೆ, ಇದು ಬೆಳವಣಿಗೆಗೆ ಸುಲಭ ಆಗ್ತದೆ. ಗಿಡ ಈ ತರ ಒಂದೇ ಬಿಟ್ಕೊಳ್ಬೇಕು ನಾವು. ಇದನ್ನ ಇಲ್ಲಿ ನಾವು ಮಲ್ಚಿಂಗ್ ಹಾಕ್ಬಿಡೋಣ, ಈ ತರ ಇದು ಮಾಡ್ಕೊಳ್ಬೇಕು. ಅದೇ ರೀತಿ ಅಷ್ಟೇ ಈಗ ಮಹಾಗನಿಲೂ ಅಷ್ಟೇ, ಇದೇನಾಗ್ತದೆ, ಒಂದು ಕೌಲು ಹೊಡಿತದೆ ನೋಡಿ. ಮಹಾಗನಿಲಿ ಹಿಂಗೊಂದು ಕೌಲು ಹೊಡಿತದೆ. ನಾವು ಕೌಲು ಹೊಡೆಯುವಾಗ ಒಂದು ಸಣ್ಣದೊಂದು ಕಟ್ಟರ್ ಇಟ್ಕೋಬೇಕು. ಈ ರೀತಿ ಇದನ್ನ ನಾವು ಕಟ್ ಮಾಡ್ಬೇಕು. ಇದನ್ನ ನೇರವಾಗಿ ಬಿಡಕ್ ಬಿಡ್ಬೇಕು. ಇದು ನೋಡ್ಬೇಕು. ಇದು ಸ್ವಲ್ಪ ಅಷ್ಟೇ, ಇಲ್ಲಿ ಎರಡಿದೆ. ಇದನ್ನ ನಾವು ಮೇ ಜೂನ್ ಅಲ್ಲಿ ಇದನ್ನ ಯಾವ್ದು ಬೇಕಂತ ನೋಡ್ಕೊಂಡು ಇದನ್ನ ಬಿಟ್ಕೊಳ್ಬೋದು. ಹೀಗೆ ಇದು ಲಾವಂಚ, ಇಲ್ಲಿ ಮಧ್ಯ ಮಧ್ಯ ಇಲ್ಲಿ ಬಾಗೆ. ಬಾಗೆ ಇದು ನೋಡಕ್ ನಿಮ್ಗೆ ಚಿಕ್ಕದಾಗಿ ಕಾಣಿಸ್ತದೆ, ಆದ್ರೆ ಈ ಬಾಗೆ ಬೆಳವಣಿಗೆ ಶುರು ಆಗ್ಬಿಟ್ರೆ ನಿಮ್ಮ ಮಾಗನಿಗಿಂತನೂ ಬಹಳ ಬೇಗ ಬರ್ತದೆ.
ಬೇಗ ಬರುತ್ತೆ.
ಈಗ ನಮ್ಗೆ ಏನ್ ಮಾಡ್ತಾರೆ, ಏ ಫೋನ್ ಮಾಡಿ ಏ ಬಾಯ್ ನಮ್ದು ಬಾಗೆ ಬಂದೇ ಇಲ್ಲ, ಬಾಗೆ ಬಂದೇ ಇಲ್ಲ ಅಂತ ಅಂದಾಗ ಬರ್ತದದು, ಗೊತ್ತಿದೆ ಯಾವಾಗ ಬರ್ಬೇಕು ಅಂತ. ಆಮೇಲೆ ಇದು ಸಿಲ್ವರು, ಇದೇನಾಗ್ತದೆ ಸಿಲ್ವರು ಮೋಸ್ಟ್ಲಿ ಇಲ್ಲಿ ಏನೋ ಡ್ಯಾಮೇಜ್ ಆಗಿದೆ. ಇದು ಇದನ್ನ ರೀಪ್ಲೇಸ್ ಮಾಡುವ, ಇದೇನು ತೊಂದರೆ ಏನಿಲ್ಲ, ಏನೋ ಒಂದು ಕಟ್ ಮಾಡಿರ್ತದೆ ಇದು ಹೀಗೆ. ಅದೇ ರೀತಿ ಇಲ್ಲಿ ಹೆಬ್ಬೇವು, ಹೆಬ್ಬೇವು ಕೂಡ ಅಷ್ಟೇ. ಹೆಬ್ಬೇವು ಗಿಡ ನೀವು ತುಂಬಾ ಜನ ಹಾಕಿರ್ತೀರಿ. ಅದು ನೆಲದಿಂದ ಕ್ಲೀನ್ ಆಗಿ ಬಂದು ಮೇಲೆ ಒಂದು ಮೂರು ಕೌಲು ನಾಲ್ಕು ಕೌಲು ಮೇಲ್ಗಡೆ ಬರ್ಬೇಕು ಟಾಪ್ ಅಲ್ಲಿ.
ಹ್ಮ್
ಅವಾಗ ಆ ಗಿಡ ಕರೆಕ್ಟ್ ಆಗಿ ಕುತ್ಕೊಳ್ತದೆ. ಅದು ನೋಡಿ, ಇದು ಆ ಲಕ್ಷಣ ಇಲ್ಲಿ ಇದೆ. ಇವಾಗ ಇದೇನಾಗ್ತದೆ, ಇಲ್ಲಿ ಮೇಲ್ಗಡೆ ಬಂದು ನೀವು ಕೌಲು ಹೊಡಿಬೇಕು. ಇಲ್ಲಿ ಬುಡದಲ್ಲಿ ಕೌಲು ಹೊಡಿಬೇಕು ಯಾವಾಗ್ಲೂ. ಇಲ್ಲಿ ಮೇಲ್ ಬಂದು ಈ ಕೌಲು ಹೊಡೆದಿದೆಯಲ್ಲ, ಈಗ ಇಲ್ಲಿ ಮೂರು ಮೂರು ನಾಲ್ಕು ಕೌಲು ಹೊಡಿದೀರಾ, ಇದು ಮೇಲ್ಗಡೆ ಕೌಲು ಇದು ಹಂಗೆ ಇರ್ಬೇಕು, ಅದು ಕರೆಕ್ಟಾಗಿ ಬರ್ತದೆ.
ಹಾಂ ಓಕೆ.
ಕೆಳಗಡೆ ಇಲ್ಲಿ ಕೌಲು ಹೊಡಿಬಾರ್ದು. ಆಮೇಲೆ ನಾವು ಇಲ್ಲಿ ಹತ್ತಿ ಗಿಡವನ್ನು ಹಾಕೊಂಡಿದ್ದೀವಿ, ಔದಂಬರ. ಇದು ಬಹಳ ಬೇಗ ಬಹಳ ಸ್ಪೀಡಾಗಿ ಬರ್ತದೆ ಇದು ಔದಂಬರ. ತುಂಬಾ ಪಾಸಿಟಿವ್ ಎನರ್ಜಿ ಇರುವಂತ ಗಿಡ ನೋಡಿ. ಬೆಳಿಗ್ಗೆ ನಾನು ಹೇಳ್ತೀನಿ ಅಲ್ಲ ತುಂಬಾ ಜನರಿಗೆ, ಇಬ್ನಿಯಲ್ಲೂ ಕೃಷಿ ಮಾಡ್ಬೋದು ಅಂತ. ನೋಡಿ, ಇದೆಲ್ಲ ಇಬ್ನಿ ನೀರೇ. ಇಲ್ಲ ನೋಡಿ, ಈ ಗಿಡನ ಈಗ ನಾವು ಶೇಕ್ ಮಾಡಿದ್ರೆ ನೀರು ಉದುರುತ್ತೆ. ನೋಡಿ ಎಷ್ಟು ನೀರು ಕೂತ್ ಕೂತಿದೆ. ಹಾ, ರಾತ್ರಿ ಎಲ್ಲ ಈಗ ಗಂಟೆ ಎಂಟೂವರೆ ಒಂಬತ್ತು ಆದ್ರೂ ಇಷ್ಟು ನೀರು ಇದೆ ಅಂದ್ರೆ ರಾತ್ರಿ ಎಲ್ಲ ನೀರು ಎಷ್ಟು ಬಿದ್ದಿರ್ತದೆ ನೋಡಿ, ಎಷ್ಟು ನೀರು ಇದೆ ನೋಡಿ, ನೋಡಿ ಎಷ್ಟು ನೀರು ಬಿದ್ದಿದೆ. ಹಾಗೆ ಇದೆಲ್ಲ ಅಷ್ಟೇ, ನೀರನ್ನ ಇಬ್ನಿಯಲ್ಲಿ ನಾವು ಕೃಷಿ ಮಾಡ್ಬೋದು. ಇಬ್ನಿಯಲ್ಲಿ ಕೃಷಿ ಮಾಡ್ಬೋದು ಅಂದ್ಬಿಟ್ಟು ಮೊನ್ನೆ ಯಾರು ಇಬ್ನಿಯಲ್ಲಿ ಕೃಷಿ ಮಾಡ್ಬೋದು ಅಂತ ಹೇಳಿದ್ರಂತೆಲ್ಲ, ಬೋರ್ ಯಾಕೆ ತೆಗಿಬೇಕು, ಬನ್ನಿ ಹಾಕ್ಬಿಡಿ ಜಮೀನಲ್ಲಿ ತೋಟ ಮಾಡ್ಬಿಡಿ ಅಂದ್ರು. ಒಂದ್ ವರ್ಷ ಎರಡು ವರ್ಷ ನೀರ್ ಬೇಕೇ ಬೇಕು, ಬೋರ್ ನೀರ್ ಬೇಕೇ ಬೇಕು.
ಹ್ಮ್
ಈ ಇಬ್ನಿ ಇದೆ ಅಂದ್ರೆ ಎರಡು ಮೂರು ವರ್ಷ ಆದ್ಮೇಲೆ ನಮ್ಗೆ ಇಬ್ನಿ ನೀರ್ ಕೆಲಸ ಮಾಡ್ತದೆ. ಏನ ಆರಂಭದಲ್ಲೇ ನಮ್ಗೆ ಬಾವಿ ಇರ್ಬೇಕು, ಇಲ್ಲ ಬೋರು ನಮ್ಗೆ ಇರ್ಲೇಬೇಕು. ಹಾಗೆ ಅಲ್ಲಿ ಔದಂಬರ ಅಲ್ಲಿ ಹಾಕೊಂಡಿದೀವಿ. ಹಾಗೆ ಮಾವು ಬಾರ್ಡ್ರಲ್ಲೆಲ್ಲ ಅಷ್ಟೇ, ಒಂದೊಂದೆಲ್ಲ ಎಲ್ಲ ಬೇರೆ ಜಾತಿಗಳು ಬೇರೆ ಬೇಲಿಂದ ನಮ್ಗೊಂದು ಹದಿನೈದು ಅಡಿ ದೂರದಲ್ಲಿ ನಾವು ಈ ರೀತಿ ಮೇಂಟೈನ್ ಮಾಡ್ಬೇಕು. ಕೆಲವೊಮ್ಮೆ ಏನಾಗ್ತದೆ, ನಮ್ಮ ಬೇಲಿ ಸ್ವಲ್ಪ ಬೆಂಡಿದ್ದು ಜಮೀನ್ ಬೆಂಡಿದ್ರೆ ಆಗ ನಾವೇನ್ ಮಾಡ್ತೀವಿ, ಒಂದು ಲೈನ್ ಸ್ಟ್ರೈಟ್ ಮಾಡ್ಬಿಡ್ತೀವಿ. ಕರೆಕ್ಟ್ ಹದಿನೈದೇ ಇರ್ಬೇಕಂತಿಲ್ಲ, ಕೆಲವು ಕಡೆ ಹದಿನೇಳು ಇರ್ತದೆ, ಹದಿನಾರು ಇರ್ತದೆ, ಹದಿನಾಲ್ಕು ಇರ್ತದೆ. ಇದನ್ನ ನಾವು ಸ್ಟ್ರೈಟ್ ಮಾಡಿದಾಗ ಏನಾಗ್ತದೆ, ಅಲ್ಲಿಂದ ಅಲ್ಲಿಗೆ ಹದಿನೈದು ಇದ್ರೆ ಇಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಹೊಟ್ಟೆ ಬಂದಿದೆಯಲ್ಲ, ಸ್ವಲ್ಪ ಅಗಲ ಇರ್ತದೆ ಇದು.
ಹ್ಮ್ ಹ್ಮ್
ಇದು ಹದಿನೈದು ಅಡಿ ಮಾಡಕ್ ಹೋದ್ರೆ ಬೇಲಿ ತರಾನೇ ಅದು ಬೆಂಡ್ ಆಗ್ತದೆ. ಇದು ನೋಡಕ್ ಒಂದು ಸ್ಟ್ರೈಟ್ ಕಾಣ್ತಲ್ಲ, ಈಗ ಸ್ಟ್ರೈಟ್ ಇದೆಯಲ್ಲ, ಈಗ ನೋಡಿ ತೆಂಗಿನ ಗಿಡ ಇದ್ರೆ ನಿಮ್ಗೆ ಸ್ಟ್ರೈಟ್ ಕಾಣ್ತದೆ.
ಹೌದು
ಅದು ಮಹಾಗನಿನೂ ಅಷ್ಟೇ. ಇಲ್ಲಿ ಒಂದು ಕ್ಯಾಮರಾ ಹಾಕಿದ್ದೀರಿ, ಕ್ಯಾಮರಾ ಹೇಗೆ ಕೆಲಸ ಮಾಡ್ತದೆ ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಹಾಂ ಸರ್, ನಾನು ಆ್ಯಕ್ಚುಲಿ ಟೋಟಲ್ ಬಂದ್ಬಿಟ್ಟು ನಾನು ಒಟ್ಟು ಎಷ್ಟು ಆರು ಕ್ಯಾಮ್ರಾ ಕೂರಿಸಿದ್ದೀನಿ.
ಹ್ಮ್ ಹ್ಮ್
ಆರು ಕ್ಯಾಮ್ರಾ ಅಂತಂತಂದರೆ ಮೇನು ಎರಡು ಗೇಟ್ ಹತ್ರ ಎರಡು, ಅದು ಫಿಕ್ಸ್ ಕ್ಯಾಮ್ರಾಸು, ಆಮೇಲೆ ಲಾಬಿ ಹತ್ರ ಒಂದು, ಆಮೇಲೆ ಮೂರು P T P T cameras.
ಎಸ್ ಹಾ ಹಾ ಹ್ಮ್ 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 ಹ್ಮ್
P T Z ಕೂರಿಸಿಲ್ಲ, P T cameras ಕೂರಿಸಿದ್ದೀನಿ. pan ಮತ್ತು ಟಿಲ್ಟು ಅಂದರೆ ನೀವು ಎಲ್ಲದನ್ನು ನಾನು ಇವಾಗ ಪಿ ಟಿ ಕ್ಯಾಮ್ರಾಸಿಂದ ನಾನು ಆ ಕಡೆಯಿಂದ ಇದ್ರೂ ಎಲ್ಲ ಕಡೆ ರೊಟೇಟ್ ಮಾಡೇ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ನನಗೆ ಹೊರಗಡೆದು ಕಾಣಿಸುತ್ತೆ, ಒಳಗಡೆದು ಕಾಣಿಸುತ್ತೆ. ಆ ಮೂರು ಕ್ಯಾಮ್ರಾಸನ್ನ ಒಂದು ಅಲ್ಲಿದೆ ಮೇನು, ಆಮೇಲೆ ಇನ್ನೂ ಒಂದು ಅಲ್ಲಿ, ಮತ್ತೊಂದು ಇಲ್ಲಿ ಬೋರ್ವೆಲ್ ಹತ್ರ.
ಹ್ಮ್ ಹ್ಮ್ ಹಾ ಹಾ ಹಾ
ಈ ಬೋರ್ವೆಲ್ ಹತ್ರ ಇರೋದು ಅದು ಅಂದರೆ ಈ ಸೈಡು ಸ್ಟಾರ್ಟ್ರು ಇದೆಲ್ಲ ಏನು ಇದು ಆಗಬಾರ್ದು ಅಂತ ಇಲ್ಲಿ ಹಾಕಿರೋದು.
ಹಾ ಅದೇ ಇವಾಗೆಲ್ಲ ಕಳ್ಳರು ಜಾಸ್ತಿ ಆಗ್ಬಿಟ್ಟಿರಲ್ವಾ, ಕೇಬಲ್ ಕದಿಯೋದು.
ಅದಕ್ಕೋಸ್ಕರ ಒಂದು ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಇದನ್ನ ರೊಟೇಟ್ ಮಾಡಿ ನೋಡಿದ್ರೆ ಇದು ಒಂದು ಫುಲ್ ಸೆಕ್ಷನ್ ಕಾಣಿಸುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಒಂದು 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 ಒಂದ್ ಎಕರೆದ ಎಲ್ಲ ಸೆಕ್ಷನ್ ಆ ಕಡೆ ಕಾಣಿಸುತ್ತೆ. ಅದ್ ಆ ಕ ಆ ಕ್ಯಾಮ್ರಾ ಬಂದ್ಬಿಟ್ಟು ಅಲ್ಲಿಂದ ನಾವು ಫುಲ್ ಆ ಮನೆವರೆಗೂ ಎಲ್ಲ ನೋಡ್ಕೊಬೋದು. ಅಲ್ಲಿ ಮನೆ ಹತ್ರ ಒಂದು ಕೂರಿಸಿದೀನಿ, ಅಲ್ಲಿಂದನೂ ನಮಗೆ half of the area cover ಆಗುತ್ತೆ.
ಹ್ಮ್ ಹ್ಮ್ ಕವರ್ ಆಗುತ್ತೆ. ಈಗ ನನಗೆ ನಿಮ್ಮಲ್ಲಿ ಒಂದು ಒಂದು ವಿಶೇಷವಾದ ಪ್ರಶ್ನೆ ಕೇಳ್ಬೇಕು ನಾನೀಗ. ನಾನು ತುಂಬಾ ಕಡೆ ಕ್ಯಾಮರಾ ಹಾಕ್ಸಿದೀನಿ, ನಾನು ಕ್ಯಾಮರಾ ಹಾಕ್ಸಿದೀನಿ. ನಾವು ಅಲ್ಲಿಗೆಲ್ಲ ಸಿಮ್ ಹಾಕಿದೀವಿ, ನೀವು ಸಿಮ್ ಹಾಕ್ದೇನೆ ಮಾಡಿದೀರಲ್ವಾ ಏನಾದ್ರು ಹೊಸ ಟೆಕ್ನಾಲಜಿನ?
ಹಾಂ ಸರ್. ಇಲ್ಲ ಸರ್,
ಯಾಕೆಂದ್ರೆ ನಮ್ಮ ಬೇರೆ ರೈತರಿಗೆ ಸ್ವಲ್ಪ ಅನುಕೂಲ ಆಗ್ಲಿ ಅಂತ.
ಇದು ಹೊಸ ಟೆಕ್ನಾಲಜಿ ಅಲ್ಲ.
ಹಾ
ಸಿಮ್ ಬಂದ್ಬಿಟ್ಟು ನಿಮ್ಗೆ ಹೊಸ ಟೆಕ್ನಾಲಜಿ.
ಹಾ ಹಾ ಹೌದಾ? ಹಾ ಹಾ
ಇದು ಓಲ್ಡ್ ಕನ್ವೆನ್ಷನ್ ಮೆಥಡ್. ಇದು ಡಿ we are
ಹಾ ಹಾ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ, ಬೇರೆ ಯಾರ ರೈತರಿಗೆ ಅನುಕೂಲ ಆಗ್ಲಿ ಸ್ವಲ್ಪ.
ಎರಡಿದೆ, ಒಂದು ಡಿ we are, ಒಂದು N V R.
ಹಾ ಹಾ ಹಾ
D D V R ಬಂದ್ಬಿಟ್ಟು ನಿಮಗೆ ಅನಲಾಗು ಅನಲಾಗ್ ಕ್ಯಾಮ್ರಾಸು.
ಹಾ ಹಾ
ಆಮೇಲೆ ಎನ್ we ಆರ್ದು ನಿಮಗೆ I P cameras ಇದೆಲ್ಲ ಬರುತ್ತೆ.
ಹ್ಮ್
I P cameras ನಾನು ತೊಗೊಂಡು ಮಾಡಿರೋದು ಏನಕ್ಕೆ ಅಂತ ಉದ್ದೇಶ ಅಂತಂತಂದ್ರೆ, ನನಗೆ ಮನೆಯಿಂದನೇ ಕೇಬಲ್ ತಂದಿರೋದು.
ಹ್ಮ್
ನಾನು ವೈರ್ಲೆಸ್ ಹಾಕಿಲ್ಲ, ವೈರ್ಡ್ ಕ್ಯಾಮ್ರಾ ಹಾಕಿರೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಪವರ್ ಸಪ್ಲೈ ಬಂದ್ಬಿಟ್ಟು ನನಗೆ ಪಿ ಒ ಇ ಸ್ವಿಚ್ಚಿಂದ ಬರುತ್ತೆ.
ಹ್ಮ್ ಹ್ಮ್
ಅಲ್ಲಿ ನನಗೆ twenty four into seven power supply ಇರುತ್ತೆ.
ಹ್ಮ್ ಹ್ಮ್
ನಂದು ಯು ಪಿ ಎಸ್ ಇರೋದ್ರಿಂದ ನಿಮಗೆ ಕರೆಂಟ್ ಹೋದ್ರೂ ಏನಾದ್ರೂ ನೀವು ಇಲ್ಲಿ ಸೋಲಾರ್ ಕ್ಯಾಮ್ರಾ ಎಲ್ಲ ಕೂರಿಸ್ತಾರೆ.
ಹ್ಮ್
ಸಪೋಸ್ ನಿಮಗೆ ಬ್ಯಾಟ್ರಿ ಡೆಡ್ ಆಯಿತು ಅಂತಂತಂದ್ರೆ ನಿಮ್ಮ ಕ್ಯಾಮ್ರಾ ವರ್ಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಇದರಲ್ಲಿ ಆ ಆ ಪ್ರಾಬ್ಲಮ್ಸ್ ಬರಲ್ಲ ನಿಮಗೆ.
ಇಲ್ಲ. ಓಕೆ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಿದ್ರೂ ಕ್ಯಾಮ್ರಾ ರನ್ನಿಂಗಲ್ಲಿರುತ್ತೆ.
ಹ್ಮ್ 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 ಹ್ಮ್
ಫಸ್ಟ್ ಉದ್ದೇಶ ನಂದು ಬಂದ್ಬಿಟ್ಟು ಅದು ನನಗೆ ಕ್ಯಾ ಪವರ್ ಯಾವಾಗಲೂ ಇರಬೇಕು, twenty four into seven camera power ಇರಬೇಕು, ಅದು ಒಂದು.
ಹ್ಮ್ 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 ಹ್ಮ್
ಆಮೇಲೆ ನಿಮಗೆ ರೆಕಾರ್ಡಿಂಗ್ ಎಲ್ಲ ಬಂದ್ಬಿಟ್ಟು ಹಾರ್ಡ್ ಡಿಸ್ಕಲ್ಲಿ ಆಗುತ್ತೆ ಡೈರೆಕ್ಟು.
ಹ್ಮ್ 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 ಹ್ಮ್
ನಿಮ್ದು ಇದು ಮೆಮೊರಿ ಕಾರ್ಡ್ ಹಾಕೋದ್ರಿಂದ ಮೆಮೊರಿ ಕಾರ್ಡಲ್ಲಿ ನಿಮಗೆ ಒಂದು ವಾರದ್ದಿರ್ಬೋದು, ಅಥವಾ ನೀವು ಯಾ ಯಾವ ಸೈಜ್ದು ಹಾಕ್ತೀರಾ ಅಷ್ಟು ಡಿಪೆಂಡ್ ಆನ್ ಬರೀ ಮೋಷನ್ ಡಿಟೆಕ್ಷನ್ ಮಾಡ್ತೀರಾ ಅಥವಾ ಹೆಂಗೆ ಅದು ರೆಕಾರ್ಡಿಂಗ್ ಮಾಡೋದ್ರ ಪ್ರಕಾರ ನೀವು ಇದು ಮಾಡ್ಬೋದು.
ಹ್ಮ್ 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 ಹ್ಮ್
ಆದರೆ ಇದರಲ್ಲಿ ಕಂಟಿನ್ಯೂಸ್ ಆಗಿ ರೆಕಾರ್ಡಿಂಗ್ ಆಗುತ್ತೆ, twenty four into seven continuous ಆಗಿ ರೆಕಾರ್ಡಿಂಗ್ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ನಿಮ್ಗೆ ಮೋರ್ ದೆನ್ ಒನ್ ಒನ್ ಮಂತ್ವರೆಗೂ ರೆಕಾರ್ಡಿಂಗ್ ಉಳ್ಕೊಳ್ಳುತ್ತೆ.
ಉಳ್ಕೊಳ್ಳುತ್ತೆ. ಹ್ಮ್ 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 ಅದೇ ಆದ್ಮೇಲೆ ನಾನು ಒಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು, ಈಗ ನಿಮ್ ನಂಬರ್ನ ನಾವು ಯಾಕೆಂದ್ರೆ ಇದು ನನ್ಗೇನಂತ ಅನಿಸ್ತಾ ಇದೆ ಅಂದ್ರೆ ಇದು ಒಂದು ಒಳ್ಳೆ ಉತ್ತಮವಾದ ಕೆಲಸ ಅನಿಸ್ತಾ ಇದೆ.
ಹಾಂ,
ಯಾಕೆಂದ್ರೆ ಕೆಲವೊಮ್ಮೆ ಕೆಲವರೆಲ್ಲ ಐದು ಸಾವಿರಕ್ಕೆ ಕ್ಯಾಮರಾ ಫಿಟ್ ಮಾಡ್ಬಿಡ್ತೀವಿ, ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಆಗ್ತದೆ. ಆ ಕಂಪನಿಯವ್ರು ಹೇಳೋ ಮಾತುಗಳ ಕೇಳ್ಬಿಟ್ರೆ ನಮ್ಮ ಮೈ ಮೇಲಿರೋ ಬಟ್ಟೆ ಮಾರಿ ಆದ್ರೆ ಕ್ಯಾಮರಾ ತಂದ್ಬಿಡ್ಬೇಕು ಅನ್ಸ್ತದೆ, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ,
ಬಟ್ ಆ ತಂದು ಹಾಕಿದ್ಮೇಲೆ ಒಂದು ಸಮಸ್ಯೆ ಸ್ಟಾರ್ಟ್ ಆಗೋದು. ಒಂದು ತಿಂಗಳು ತಿಂಗಳು ಸಿಮ್ ಹಾಕ್ಬೇಕು, ತಿಂಗ್ ತಿಂಗಳು ತಿಂಗಳು ಸಿಮ್ಗೆ ಕರೆನ್ಸಿ ಹಾಕ್ಸ್ಬೇಕು.
ಹಾಂ, ರೀಚಾರ್ಜ್ ಮಾಡಿಸ್ಬೇಕು.
ಕರೆನ್ಸಿ ಹಾಕ್ಸೋದು ಒಂದಿನ ಲೇಟ್ ಆಗ್ಬಿಟ್ರೆ ಹೋಯ್ತದು.
ಇದು ನಾನು ನಾನು ಬೆಂಗಳೂರಿಂದ ಎಕ್ಸೆಸ್ ಮಾಡಿದ್ರು ನನಗೆ ಅದಕ್ಕೇನು ಅಡಿಷನಲ್ ಚಾರ್ಜಸ್ ಇಲ್ಲ.
ಹಾ ಹಾ
ಇದು ಕ್ಯಾಮ್ರಾ ಕಂಪ್ನಿದವರೇ ಹಿಕ್ವಿಷನ್ದು ಅದು ಏನಿದೆ ಅಲ್ವಾ, ಅದರಿಂದನೇ ನೀವು ಡೈರೆಕ್ಟ್ ಆಗಿ ಒಂದು ಒಂದು I P ಅಥವಾ ಇದಕ್ಕೆ ಒಂದು ನೇಮ್ ಇರುತ್ತೆ, ಯೂಸರ್ I D, ಅದು ಕಾನ್ಫಿಗರ್ ಮಾಡ್ಕೊಂಡ್ರೆ ನೀವು ಎಲ್ಲಿಂದನೂ ಎಕ್ಸೆಸ್ ಮಾಡ್ಕೋಬಹುದು.
ಹಾ ಹಾ ಹ್ಮ್
ಅದಕ್ಕೆ ಅಡಿಷನಲ್ ಚಾರ್ಜಸ್ ಇಲ್ಲ.
ಹಾ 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 ಹಾ
ಸೊ ಅದನ್ನು ಅದನ್ನು ಫ್ರೀ ನಿಮಗೆ.
ಅದಕ್ಕೆ ಇದೆಲ್ಲ ನೀವು ಯಾರಾದ್ರೂ ಕಸ್ಟಮರ್ ಮಾತಾಡಿದ್ರೆ ದಯಮಾಡಿ ಅವ್ರಿಗೆ ನಿಮ್ ನಂಬರ್ ಕೊಟ್ಟಿರ್ತೀವಿ, ಮಾತಾಡ್ಬೋದಲ್ವಾ?
ಸರಿ ಸರ್, ಮಾತಾಡ್ತೇನೆ.
ಅದೇ ಯಾಕೆಂತಂದ್ರೆ ಈಗ ನೀವು ಹೇಳ್ತೀರಾ ಇದು ಹಳೆ ಸಿಸ್ಟಮ್ ಅಂತ, ನಾನ್ ಹೇಳ್ತಾ ಇದ್ದೀನಿ ಇದು ಹೊಸದು ಅಂತ. ಯಾಕೆ ನೀವ್ ಹೇಳ್ತಾ ಇದೀನಿ ಅಂದ್ರೆ ಅದಿಲ್ಲ, ಇದು ಹಳೇದು ಈ ತರ ಇದೆ, ನಿಮ್ ಸಿಮ್ಮೆ ಹೊಸದು ಅಂತ. ಹೌದು, ಈಗ ನಾವು ಒಪ್ಕೊಳ್ಳೇಬೇಕು ಇದು ಹೊಸದು ಅಂತ. ಯಾಕೆಂತಂದ್ರೆ ನಾವು ಕರೆನ್ಸಿ ಆಗ್ಲಿಲ್ಲ ಅಂದ್ರೆ ಮುಗೀತದು.
ಹಾ,
ಮತ್ತೆ ಒಂದು ದಿನ ಲೇಟ್ ಆದ್ರೆ, ನಾನು ಅನುಭವಿಸಿದ್ದೀನಿ, ಒಂದು ದಿನ ಲೇಟ್ ಆದ್ರೆ ನಾವು ಅಲ್ಲಿ ಹೋಗಿ ಕರೆನ್ಸಿ ಹಾಕ್ಸ್ಬಿಟ್ಟು ಬರ್ತೀವಿ, ಬರ್ತೀವಿ ಇಲ್ಲಿ ಅದು ಕೆಲಸ ಮಾಡಲ್ಲ.
ಇದ್ರೆಲ್ಲಾನು camera C C T V ಇದ್ರೆಲ್ಲ ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೆಲಸ ಮಾಡಿದ್ದೆ ನಾನು ಕರಿಯರ್ ಸ್ಟಾರ್ಟ್ ಮಾಡಿದಾಗ.
ಹ್ಮ್ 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 ಹಾ, ನಿಮ್ಗೆ ಐಡಿಯಾ ಇದೆ, ಅದು ಇನ್ನೂ ನಮ್ಮ ನಾಲ್ಕು ಜನರಿಗೆ ರೈತರಿಗೆ ಅನುಕೂಲ ಆಗಲಿ.
ಸೊ ಅದರಿಂದ ನನಗೆ ಇದು ಐಡಿಯಾ ಇದ್ದಿದ್ದು.
ದಯಮಾಡಿ ನಿಮ್ ನಂಬರ್ ನಾವು ಹಾಕಿರ್ತೀವಿ, ಸ್ವಲ್ಪ ಅವ್ರಿಗೆ ನಿಮ್ಮ ಕೆಲಸದ ಬೇಳದಲ್ಲಿ ಸಮಾಧಾನದಲ್ಲಿ ಹೇಳಿ.
ಸರಿ ಸರ್.
ನೋಡಿ, ಇದು ಮಾಗನಿ, ಇದು ಮಾಗನಿ ಏನಂದ್ರೆ ಸ್ವಲ್ಪ ಇಲ್ಲಿ ನಿಮ್ಗೆ ಬಗ್ದಂಗೆ ಕಾಣ್ತದೆ, ಕೊನೆಗೆ ಇದು ಸ್ಟಡಿಯಾಗಿ ನಿಂತ್ಕೊಳ್ತದೆ. ಆಮೇಲೆ ಇದು ನಾವು ನಿಮ್ಗೆ ಹೇಳ್ದೆ, ಇದು ಹೆಬ್ಬೇವು. ನೋಡಿ, ಹೆಬ್ಬೇವು ನಾವು ಯಾವಾಗ್ಲೂ ನಾನು ಪ್ರತಿ ಸರಿ ಹೇಳ್ತೀನಿ, ಕಾಂಡವನ್ನ ಆಯ್ಕೆ ಮಾಡೋದು is very important ಗಿಡದಲ್ಲಿ. ನೋಡಿ, ಆ ಕಾಂಡ ಸ್ಟ್ರೈಟ್ ಇದೆ, ಇಲ್ಲಿ ಮೇಲ್ ಬಂದು ಕೌಲು ಹೊಡೆದಿದೆ.
ಹಾಂ,
ಅವಾಗ ಈ ಗಿಡ ಏನಾಗ್ತದೆ ನಿಮ್ಗೆ ಒಂದೊಂದು ಇನ್ನೊಂದು ಇನ್ನೂ ಒಂದು ಮೂರು ತಿಂಗಳಲ್ಲಿ ಈ ಗಿಡವನ್ನ ನಾವು ಹಿಂಗ್ ನೋಡ್ಬೇಕು.
ಹ್ಮ್ ಬರುತ್ತೆ ಸರ್,
ಹಂಗ್ ನೋಡ್ಬೇಕು ಅಂತ ಹೇಳಿದ್ನು ನಾನು ನಿಮ್ಗೆ ರೆಕಾರ್ಡ್ ಮಾಡಿಸ್ತೀನಿ ಮೂರ್ ತಿಂಗಳಾದ್ಮೇಲೆ. ಯಾವ್ದು ನಾನು ಏನನ್ನ ಹೇಳ್ತೀನೋ ಅದೇ ಆಗ್ತದೆ, ಆಗೋದ್ನೇ ಹೇಳೋದು, ಎರಡೇ ನಮ್ದು. ಈಗ ನೋಡಿ, ಈಗ ಗಿಡ ಈಗ ಮೂರ್ ತಿಂಗಳು ಇದೆಯಲ್ವಾ, ನಾವಿಲ್ಲಿ ಇದ್ರ ಪಕ್ಕದಲ್ಲಿ ಇದ್ದೀವಿ, ಕ್ಯಾಮರದ ಪಕ್ಕದಲ್ಲಿ ಇದ್ದೀವಿ. ಇನ್ನು ಮೂರ್ ತಿಂಗಳಲ್ಲಿ ಇದೇ ಗಿಡವನ್ನ ನಾವು ಹೀಗ್ ನೋಡ್ಬೇಕು,
ಬರುತ್ತೆ.
ಅದು ಬರುತ್ತೆ, ಅದಾಗುತ್ತೆ. ಆಮೇಲೆ ನೋಡಿ, ಇದು ಜಟ್ರೋಪ. ನೋಡಿ ಜಟ್ರೋಪ ನೋಡಿ ಇಲ್ಲಿ ಈ ಲೆವೆಲ್ ಬಂದಿದೆ.
ಹ್ಮ್
ಅಂದ್ರೆ ಭೂಮಿಯಲ್ಲಿ ಏನಾಗ್ತದೆ, ಆರ್ಗಾನಿಕ್ ಕಾರ್ಬನ್ ಮೇಲೆ ಡಿಪೆಂಡ್ ಆಗ್ತದೆ. ಆರ್ಗಾನಿಕ್ ಕಾರ್ಬನ್ ಎಲ್ಲಿ ಚೆನ್ನಾಗಿದೆಯೋ, ನಿಮ್ಗೆ ಎಲ್ಲಿ ತೇವಾಂಶ ಮಾಯಿಶ್ಚರ್ ಚೆನ್ನಾಗಿ ಸಿಗ್ತದೋ ಅಲ್ಲಿ ನೋಡಿ ಗಿಡ ಬಂದಿದೆ. ಇದೇ ದಿನ ಆಗಿರೋ ಗಿಡಗಳು ಇನ್ನೂ ಇಷ್ಟು ಉದ್ದಲ್ಲೂ ಇದೆ.
ಹೌದು,
ಇದು ಇವಾಗ ಆಗ್ಲೇ ಮೂರಡಿ ಬಂದಿದೆ ಇದು. ಇನ್ನು ಕೆಲವು ಇನ್ನೂ ಮೂರ್ ಅಂಗ್ಲ ನಾಲ್ಕು ಅಂಗ್ಲದಲ್ಲೂ ಇದೆ, ಅರ್ಧ ಅಡಿಲೂ ಇದೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನಮ್ಮ ಭೂಮಿ ಎಲ್ಲ ಸೆಟ್ ಆಗ್ಬೇಕಂದ್ರೆ ನಮ್ಗೊಂದು ವರ್ಷದಿಂದ ಆರು ತಿಂಗಳಿಂದ ಒಂದು ವರ್ಷ ಬೇಕು.
ಬೇಕು.
ಅವಾಗ ಅದು ನಮ್ಗೆ ಒಂದು ರಿಸಲ್ಟ್ ಬರ್ತದೆ.
ಮತ್ತೆ ಇದು ಲಾವಂಚ, ಲಾವಂಚ ನಾವು ಹಿಂಗಿದೆ ಅಂತ ಹೇಳ್ತೀವಿ. ಇದನ್ನ ಸಾಧಾರಣ ಇದನ್ನ ಆನೆನೂ ಸಮೇತ ಕೀಳಕ್ ಆಗಲ್ಲ, ಅಷ್ಟು ಶಕ್ತಿ ಇರ್ತದೆ.
ಓಕೆ
ಆನೆ ಆನೆ ಕೀಳಕ್ ಆಗಲ್ಲ ಇದನ್ನ, ಅಷ್ಟು ಶಕ್ತಿಯಾಗಿದೆ ಸೇರ್ತದೆ. ಅಂದ್ರೆ ಈಗ ಒಂದು ಹದಿನೈದು ಅಡಿ ಗಂಟ ಹೋಗ್ತದೆ ಅಂತಾರೆ ಅದ್ರ ಬೇರು. ಆ ಹದಿನೈದು ಅಡಿನ ಆ ಬೇರ ಮಣ್ಣನ್ನು ಅದು ಹಿಡ್ಕೊಂಡಿದೆ ಅಂದ್ರೆ ಅಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದೆ ಅಂತ ಅರ್ಥ.
ಓಕೆ
ಪ್ರತಿಯೊಬ್ಬರಿಗೆ ಹೇಳೋಷ್ಟೇ, ನಿಮ್ ಜಮೀನಲ್ಲಿ ಒಂದು ನೂರು ಗಿಡ ಆದ್ರೆ ಲಾವಂಚ ಹಾಕೊಳ್ಳಿ. ನಿಮ್ಮಲ್ಲಿ ಒಂದು ಸಾವಿರದ ಮೇಲಿದೆ, ಅದೇ ನಾವ್ ಹೇಳೋದು ಒಂದು ನೂರಾರು ಹಾಕೊಂಡ್ರೆ ಅದು ತುಂಬಾ ಒಂದು
ನಮ್ದು ಕಂಪ್ಲೀಟ್ ಬೌಂಡ್ರಿ ಎಲ್ಲ ಲಾವಂಚ ಇದೆ.
ಲಾವಂಚ ಇದೆ, ಲಾವಂಚ ಇದೆ. ಈಗ ಸಾಧಾರಣ ನಾವು ಮಾಡಿರೋ ತೋಟಕ್ಕೆ ಯಾರೋ ನುಗ್ಗು ನೋಡ್ಬಿಟ್ರೆ ಗೊತ್ತಾಗ್ಬಿಡ್ತದೆ. ಮೊನ್ನೆ ಯಾರೋ ಹೇಳ್ತಾ ಇದ್ರು, ದೂರದಲ್ಲಿ ಹೋಗಿ ನೋಡ್ತಾ ಇದ್ರು ಅಲ್ಲಿ ಏನಾದ್ರು ಅಗಸೆ ಇಂಗ್ಲೀಷ್ ಇದೆ ನುಗ್ಗಿ ಇದೆ ಅಂದ್ರೆ ಅದು ನಿಮ್ ತೋಟನೇ ಅಂತ ಒಂದು ಸಿಂಬಲ್ ಆಗ್ಬಿಟ್ಟಿದೆ. ಇಲ್ಲಿಗೆ ಕರೆಂಟ್ ಇದೆ, ಇಲ್ಲಿಗೆ ಇದಕ್ಕೆ ಇಲ್ಲಿ ಕ್ಯಾಮರಾ ಕೊಟ್ಟಿದೆ. ಈಗ ನಾವು ರೆಕಾರ್ಡ್ ಆಗ್ತಾ ಇದೀವಲ್ವಾ? ಹಾ ಸರಿ, ಮಾಡಿಸ್ಕೊಂಡಿದ್ದಲ್ವಾ ಟ್ರಾನ್ಸ್ಫಾರ್ಮರ್?
ಆಗ್ತಾ ಇರ್ತ ಸರ್. ಹಾ ಸರ್, ಇದು ನಾ ನಾವು ಮಾಡಿಸಿದ್ದು.
ಅವಾಗ ಗೌರ್ಮೆಂಟ್ ರೂಲ್ಸ್ ಇನ್ನೂ ಬಂದಿರ್ಲಿಲ್ಲ ಅಲ್ಲ?
ಅವಾಗ ಇನ್ನೂ ಇದ್ದಿರ್ಲಿಲ್ಲ, ಅವಾಗಿನ್ನು
ಇರ್ಲಿಲ್ಲ. ಆದ್ರೂ ಅವಾಗಲೇ ದುಡ್ಡು ಕೊಟ್ಟು ಹಾಕ್ಸ್ಕೊಂಡಿದ್ದೀರಿ.
ಕಾಂಗ್ರೆಸ್ ಸರ್ಕಾರ ಬಂದಿರ್ಲಿಲ್ಲ ಅವಾಗಿನ್ನು.
ಹಾ, ಬಂದಿರ್ಲಿಲ್ಲ. ಸರ್ಕಾರ ಈಗ ನಮ್ ನಾರಾಯಣ ರೆಡ್ಡಿ ಹೇಳ್ದಂಗೆ ಕೋಳಿ ಎಲ್ಲ ಬೇರೆ ಬೇರೆ ಆದ್ರೂ ಹುಂಜ ಒಂದೇ. ಯಾವ್ದು ಎಲ್ಲಾರ್ ಗುಣನೂ ಒಂದೇನೆ. ಅದ್ ಯಾವ ಸರ್ಕಾರ ಬಂದ್ರು ರೈತರನ್ನ ತುಣಿತಾರೆ ಇವ್ನು. ಯಾಕೆಂದ್ರೆ ಜಾಸ್ತಿ ಜನ ಇದ್ದಾರಲ್ಲ, ಅದನ್ನ ಅವನ್ನ ತುಣಿತಾರೆ.
ಹಾ,
ಸಣ್ಣ ಸ್ವಲ್ಪ ಜನ ಇದ್ರು ತುಣಿಯಕ್ ಆಗಲ್ಲ ಅವ್ರಿಗೆ. ಹಾ, ಹಾಗೆ ಇದು ಬಾರ್ಡರ್ ಅಲ್ಲಿ ನಿಮ್ಗೆ ಗ್ಲಿಸಿಡೈಲ್ ಬರ್ತದೆ.
ಇವಾಗ ಅಕ್ರಮ ಸಕ್ರಮ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ.
ಈಗೇನೀಗ
ಇವಾಗ ಸೋಲಾರ್ ಕೂಡಿಸ್ಕೊಳ್ಳಿ ಅಂತ.
ಸೋಲಾರ್ ತೋರಿಸ್ಕೊಳ್ಳಿ ಅಂತ ಹೇಳಿದ್ರೆ ಸೋಲಾರ್ ಬಗ್ಗೆ ಹೇಳ್ತೀನಿ ಆದ್ಮೇಲೆ ಒಂದ್ ತಿಳ್ಕೊಳ್ಳಿ. ಸೋಲಾರ್ ಬಗ್ಗೆ ಸರ್ಕಾರ ಹೇಳ್ಬಿಡುತ್ತೆ, ಎಲ್ಲಾರು ಬರೋದು ಚೋರ ಸರ್ಕಾರನೇ. ನಿಮ್ ಪಾಪ ಗೊತ್ತಾಗಲ್ಲ. ನೀವೇನ್ ಮಾಡ್ತೀರಿ, ಸಬ್ಸಿಡಿಗೆ ನೋಡ್ತೀನಿ. ನಾನು ತುಂಬಾ ಜನ ನೋಡ್ತೀನಿ. ಮೊನ್ನೆ ಯಾರೋ ಒಬ್ರು ತುಂಬಾ ದೊಡ್ಡ ಶ್ರೀಮಂತರು, ಸರ್ ನಾನು ಸಬ್ಸಿಡಿ ಕೊಡ್ತಾರಂತೆ ಅಂತ ಹೇಳಿದ್ರೆ, ಅಲ್ಲಪ್ಪ ಸಬ್ಸಿಡಿ ಕೊಡ್ತಾ ಇರೋದು ನಿಜವಾಗ್ಲೂ ಬಡವರಿಗೆ ಅಂತ.
ಹ್ಮ್
ಸರ್ಕಾರದ ಯೋಜನೆಗಳನ್ನ ತಿಳ್ಕೊಳ್ಳಿ.
ಇಲ್ಲಿ ನಾವು ಸಬ್ ಇನ್ನೂ ಒಂದು ಏನಪ್ಪಾ ಅಂತಂತಂದ್ರೆ, ಸಬ್ಸಿಡಿ ಹಿಂದೆ ನಾವು ಹೋದ್ರೆ ನಿಮ್ ಕೆಲಸ ಮಿನಿಮಮ್ ಆರರಿಂದ ಒಂದ್ ವರ್ಷ ಡಿಲೇ ಆಯ್ತು ಅಂತ.
ಇಲ್ಲ ಆಯ್ತು ಒಂದು. ಎರಡನೇದವ್ರು ಏನ್ ಮಾಡ್ತಾರೆ, ಒಂದು ಟೇಬಲ್ ಅಲ್ಲಿ ನೀವು ಸಬ್ಸಿಡಿಗೆ ಅನ್ಬಿಟ್ಟು ಐವತ್ ಪರ್ಸೆಂಟ್ ಸಬ್ಸಿಡಿಯಿಂದ ಕೊಟ್ಬಿಡ್ತಾನೆ ನಾನು, ನೀವು ಐವತ್ ಪರ್ಸೆಂಟ್ ದುಡ್ಡು ಕಟ್ಬಿಡ್ತೀರಿ ಅಂತ ಇಟ್ಕೊಳ್ಳಿ.
ನಾನು ಇದಕ್ಕೇನು ಸಬ್ಸಿಡಿ ತಗೊಂಡಿಲ್ಲ ಸರ್.
ತಗೊಳ್ಳಕ್ಕೆ ಹೋಗ್ಬಾರ್ದು. ನಾನ್ ಹೇಳ್ತೀನಿ, ದಯಮಾಡಿ ಯಾರು ಕೂಡ ಸ್ವಲ್ಪ ಬುದ್ಧಿವಂತಿಕೆ ತಿಳುವಳಿಕೆ ಇರೋರು ಸಬ್ಸಿಡಿ ಹಿಂದೆ ಹೋಗ್ಬೇಡಿ, ನಿಮ್ ಕೆಲಸ ಆಗಲ್ಲ.
ಆಗಲ್ಲ.
ಆಫೀಸಲ್ಲಿ ಕಚೇರಿಯಲ್ಲಿ ಅಲ್ಲಿ ಟೇಬಲ್ ಟೇಬಲ್ ಒಂದೊಂದು ಪೇಜ್ಗೂ ನೀವು ಕಾಸು ಕೊಟ್ರೇನೆ ಆ ಪೇಜ್ ಓಪನ್ ಆಗೋದು. ಬಹಳ ಕಷ್ಟ ಇದೆ. ಸರ್ಕಾರ ಹೇಳ್ಬಿಡ್ಬೋದು ಸ್ಕೀಮ್ಗಳು, ಅದು ಯಾವುದೇ ಇರ್ಲಿ, ಕೇಂದ್ರ ಸರ್ಕಾರದಿರ್ಲಿ ರಾಜ್ಯ ಸರ್ಕಾರದಿರ್ಲಿ, ನಿಮ್ಗೆ ಐವತ್ತು ಲಕ್ಷ ಕೋಟಿ ಸಾಲ ಸಿಗ್ತದೆ, ಅವ್ರು ಬಂದ್ಮೇಲೆ ಉದ್ಧಾರ ಆಗುತ್ತೆ, ಎಲ್ಲ ಕಥೆಗಳು ಹೇಳಕ್ ಹೋಗ್ಬೇಡಿ. ನಾನ್ ಬೇಕಾದ್ರೆ ತುಂಬಾ ಜನದ ಒಂದು ದೊಡ್ಡ ದೊಡ್ಡ ಘಟಾನುಘಟಿಗಳದ್ದೇ ಎಕ್ಸಾಂಪಲ್ ಕೊಡ್ತೀನಿ ಬೇಕಾದ್ರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಹೇಳಿದ್ರೆ ಸರ್ಕಾರಕ್ಕೆ ಎಲ್ಲಿ ಬೇಜಾರಾಗ್ತದೆ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡಿದ್ದಾರೆ ಅವರು.
ಮುಜುಗರಕ್ಕೆ ಒಳಗಾಗ್ತಾರೆ ಅಂದ್ಬಿಟ್ಟು ಹೇಳ್ತಾರೆ. ಇದು ಸಬ್ಸಿಡಿ ಚೋರ್ಗೆ ಸಿಗ್ತದೆ, ಯಾಕೆಂದ್ರೆ ಅಲ್ಲಿ ಟೇಬಲ್ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡದೇ ಇರೋನಿಗೆ ಸಬ್ಸಿಡಿ ಸಿಕ್ಕಿದೆ, ಅದು ಬೇಕಾದಷ್ಟು ಎಕ್ಸಾಂಪಲ್ ಇದೆ, ಅದು ಬೇರೆ ವಿಷಯ. ಸೋಲಾರ್ಗೆ ಹೋಗೋರಿಗೆ ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನನಗೆ ಯಾವ ಕಂಪನಿ ಈ ಕಂಪನಿ ಅಂತ ಕೇಳ್ತೀರಿ, ನನಗೆ ಯಾವ ಕಂಪನಿ ನಾನು ರೆಕಮೆಂಡ್ ಮಾಡಕ್ ಹೋಗಲ್ಲ. ಯಾಕೆಂತ ಹೇಳಿದ್ರೆ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ನಿಮ್ ಪಕ್ಕದಲ್ಲಿ ಯಾರಾದ್ರೂ ಹಾಕ್ಸಿದ್ರೆ ಅವ್ನ ಹೋಗಿ ಕೇಳ್ಬೇಕು,
ಹ್ಮ್.
ಏನಪ್ಪಾ ಈ ಕಂಪ್ನಿ ಹಾಕಿ ಸೋಲಾರ್ ಹಾಕಿದ್ಯಲ್ಲ, ಇವ್ರು ಹೆಂಗೆ ಸರ್ವಿಸ್ ಕೊಡ್ತಾರ, ಹೆಂಗೆ ನಿನ್ ಕೆಲಸ ಆಗ್ತದ ಅಂತ ಹೇಳಿ.
ವರ್ಕಿಂಗ್.
ಅವನು ಓಕೆ ಅನ್ಬೇಕು, ಕಂಪನಿ ಅವನು ಹೇಳೋದಲ್ಲ, ಆಮೇಲೆ ಬ್ಯಾಗ್ ಎತ್ಕೊಂಡ್ ಬರೋನು ಹೇಳೋದಲ್ಲ, ಸೋಲಾರ್ ಹಾಕೊಂಡಿರೋನು ಹೇಳೋದು. ಈಗ ನೀವು ಕ್ಯಾಮರಾ ಹಾಕ್ಸಿದ್ರಿ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ನೀವು ಹೇಳೋದು ಉತ್ತರ ಕರೆಕ್ಟ್ ಅದು ನನಗೆ.
ಹಾ, ಹೌದು, ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಯಾಕೆಂತ ಹೇಳಿದ್ರೆ ನಿಮ್ಗೆ ಅದು ಗೊತ್ತಿದೆ, ನೀವೇನು ಅವನಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಏನಿಲ್ಲ, ಅವ್ನಿಗೆ ವಿರೋಧಿಸ್ಬೇಕು ಅಂತ ಏನಿಲ್ಲ, ನಿಮ್ಮ ಅನುಭವ ಆಗಿರ್ತದೆ, ಮತ್ತೆ ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ ಅದನ್ನ ನೀವು ಹೇಳ್ತೀರಿ ಅಲ್ವಾ.
ಹ್ಮ್.
ಕಂಪನಿಯ ಒಂದು ಅನುಕೂಲ ಬೇಕಾದಷ್ಟು ಇರ್ಬೋದು. ಹಾಗೆ ಸೋಲಾರ್ ಹಾಕಿರೋರ್ನ ನೀವು ದಯಮಾಡಿ ಹೋಗಿ ಕೇಳಿ, ಯಾವ ಕಂಪನಿಯನ್ನು ನಾಲ್ಕು ಕಡೆ ವಿಚಾರಿಸಿ, ನಾಲ್ಕು ಕಂಪನಿನೂ ಕೇಳಿ.
ಹ್ಮ್.
ಇವತ್ತು ಕಂಪನಿಗಳು ಬೇಕಾದಷ್ಟಿದೆ, ಅದರಲ್ಲಿ ಒಂದೊಂದು ಕಂಪನಿಯಲ್ಲಿ ಅನುಕೂಲ ಅನಾನುಕೂಲಗಳನ್ನೆಲ್ಲ ಗಮನಿಸಿ ಆಮೇಲೆ ನೀವು ಹಾಕಿಸ್ಕೊಳ್ಳಿ. ಹಾಕಿಸ್ಕೊಳ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ, ಸರ್ಕಾರ ಏನ್ ಮಾಡ್ತದೆ, ಐವತ್ತು ಪರ್ಸೆಂಟ್ ಸಬ್ಸಿಡಿ ಅಂದ್ರೆ ಫಸ್ಟ್ ನಿಮ್ಮ ಹತ್ರ ಐವತ್ತು ಪರ್ಸೆಂಟ್ ಕಟ್ಸ್ಕೊಂಡ್ಬಿಡ್ತಾರೆ ದುಡ್ಡು, ಆಮೇಲೆ ಅಲಿಸ್ತಾರೆ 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 ಅಲಿಸ್ತಾರೆ, ಸೀನಿಯಾರಿಟಿ ಬರ್ಲಿ, ನಿಮ್ದೊಬ್ರೇನಾ, ನೀವು ಆ ಕೆಟಗರಿಗೆ ಸೇರಿಲ್ಲ, ನೀವು ಈ ಕೆಟಗರಿಗೆ ಸೇರಿಲ್ಲ, ಅಲ್ಲೇ ದುಡ್ಡು ಕಟ್ಸ್ಕೊಳ್ಳೋವಾಗ ಆ ಕೆಟಗರಿ ನೀನ್ ಹೋಗ್ತಾನೆ ಇರ್ಲಿಲ್ಲ.
ಹೌದು. ಹಾ.
ಅದಕ್ಕೆ ಅದಕ್ಕೆ ಸೋಲಾರು ದುಡ್ಡು ಕೊಟ್ಟು ಹಾಕ್ಸ್ಕೊಂಬಿಡಿ, ಆಮೇಲೆ ಅವ್ನು ಸಬ್ಸಿಡಿ ಕೊಡೋದಾದ್ರೆ ನಿಮ್ ಬಿಲ್ ತಗೊಂಡು ಪ್ರೊಡ್ಯೂಸ್ ಮಾಡಿ. ಒಂದ್ಸರಿ ಹೋಗಿ ಆಫೀಸ್ಗೆ ಹೋಗಿ ಅಷ್ಟೇ, ಎರಡನೇ ಸರಿ ಹೋಗ್ಬೇಡಿ. ಒಂದ್ಸಲ ಬಿಲ್ ತಗೊಂಡು ಪ್ರೊಡ್ಯೂಸ್ ಮಾಡಿ, ಅರವತ್ತು ಪರ್ಸೆಂಟ್ ನಿಮ್ ಅಕೌಂಟ್ಗೆ ಹಾಕಿದ್ರೆ ಹಾಕ್ಲಿ, ಇಲ್ಲದ್ರೆ ಬಿಟ್ಬಿಡಿ.
ಹೌದು.
ನೀವು ಬರೀ ತಿರ್ಗಾಡ್ತೀರಲ್ಲ, ನಿಮ್ ಬಸ್ ಚಾರ್ಜು, ನಿಮ್ ಕಾರು, ನಿಮ್ಮ ಊಟ ತಿಂಡಿ, ಆ ಸಮಯ ವೇಸ್ಟ್ ಎಲ್ಲ ನೋಡಿದಾಗ ವ್ಯವಸ್ಥೆ ನಮ್ಮಲ್ಲಿ ಯಾವನೊಬ್ಬ ಹೇಳ್ತಾ ಇದ್ದ, ನಮ್ಮ ಯುವಕರಿಗೆ ಭಯೋತ್ಪಾದಕರ ತರಬೇತಿ ಕೊಡೋ ಅವಶ್ಯಕತೆನೇ ಇಲ್ಲ. ಏನ್ ಹೇಳಿ, ಇದು ಎಷ್ಟು ಸತ್ಯವಾದ ಮಾತು ಅಂದ್ರೆ, ನಾನು ಯಾವಾಗ್ಲೂ ಓದಿದ್ದು, ಪಾಪ ಪುಣ್ಯಾತ್ಮ ಹೇಳ್ದ, ಅದನ್ನ ಓದ್ದೆ, ಇವತ್ತು ಅದು ನಿಜವಾಗ್ಲೂ ಕಾರ್ಯರೂಪಕ್ಕೆ ಇದೆ. ನಮ್ಮ ಯುವಕರಿಗೆ ಭಯೋತ್ಪಾದಕರ ತರಬೇತಿ ಕೊಡುವ ಅವಶ್ಯಕತೆ ಇಲ್ಲ. ಬದಲಿಗೆ ನೀವು ಒಂದು ಸಾರಿ ಸರ್ಕಾರಿ ಕಚೇರಿ ಒಳಗಡೆ ಹೋಗಿ ಬಂದ್ರೆ ಸಾಕು, ಯಾವ್ದಾದ್ರು ಸರ್ಕಾರಿ ಕಚೇರಿಗೆ, ಅದರಲ್ಲೂ ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ಗಂತೂ ಹೋಗ್ಬಿಟ್ರೆ ನೀವು ಬರುವಾಗ್ಲೇನೆ ಆಯುಧ ಎತ್ಕೊಂಡು ಬಂದ್ಬಿಡ್ತೀರಿ.
ಸಾಕು.
ಆ
ಅಲ್ಲಿ ಗೊತ್ತಾಗ್ಬಿಟ್ಟಿರುತ್ತೆ.
ಗೊತ್ತಾಗ್ಬಿಟ್ಟಿರ್ತದೆ, ನಿನ್ನ ಜಮೀನು ನಿನ್ನ ಹೆಸರು ಇದೆ, ನೀನ್ ರೈತ ಅಂತ ಸರ್ಟಿಫಿಕೇಟ್ ತಗೊಳಕ್ಕೆ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಯ್ಯ ಇವತ್ತು. ನೀನ್ ರೈತ, ನಿನ್ ಪಾಣಿಲಿ ನಿನ್ನ ಹೆಸರಿದೆ, ನೀನ್ ರೈತ ಅಂತ ಹೇಳಿ ಒಂದು ಟ್ರ್ಯಾಕ್ಟರ್ ತಗೊಂಡು ಆ ಟ್ರ್ಯಾಕ್ಟರ್ ಸಬ್ಸಿಡಿಗೋ ಅಥವಾ ಟ್ರ್ಯಾಕ್ಟರ್ ರಿಜಿಸ್ಟ್ರೇಷನ್ಗೆ ನೀನ್ ರೈತ ಅಂತ ಸರ್ಟಿಫಿಕೇಟ್ ಕೇಳ್ತಾರೆ. ಆ ರೈತ ನಾನು ಅಂತ ಹೇಳೋ ಸರ್ಟಿಫಿಕೇಟ್ ಇವತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ತಹಸೀಲ್ದಾರ್ಗಳು ಅದೇನು ವಿದ್ಯಾ ಓದಿ ವಿದ್ಯಾವಂತರಾಗಿದ್ದಾರೋ, ಕತ್ತೆ ಮೇಯಿಸ್ತಾ ಇದ್ರು. ಇವತ್ತು ಕೇಳ್ತಾ ಇದ್ದೀನಿ ತಹಸೀಲ್ದಾರ್ಗಳೇ, ನಿಮ್ಗೆ ಸರ್ಕಾರ ಕೊಡೋಲ್ಲ ಎಲ್ಲಾ ತರದ ಸೌಲಭ್ಯ ಕೊಡ್ತಾ ಇದೆ. ಪಾಪ ಒಂದು ಸರ್ಕಲ್ ಚಡ್ಡಿ ಹಾಕೊಂಡು ಮೈ ಮೇಲೆ ಒಂದು ಟವಲ್ ಹಾಕೊಂಡು ಬರೋ ರೈತನ ಹತ್ರ ಸುಲಿಗೆ ಮಾಡ್ತೀರಾ ಅಂದ್ರೆ ನನಗೆ ಈ ಕ್ಯಾನ್ಸರ್ ಆಸ್ಪತ್ರೆಗಳು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ ನೋವಾಗ್ತಾ ಇತ್ತು. ನಿಮ್ಮಂಥವ್ರಿಗಾಗಿ ಈ ಆಸ್ಪತ್ರೆಗಳು ಜಾಸ್ತಿ ಆಗ್ತಾ ಇರೋದು. ಯಾಕೆಂದ್ರೆ ನಿಮ್ಮ ಸುಲಿಗೆ ಮಾಡಿದ್ನೆಲ್ಲ ತಗೊಂಡು ಕಕ್ಕಬೇಕಲ್ಲ ನೀವು, ಅದಕ್ಕಾಗಿ ಮಾಡ್ತಾ ಇರೋದು. ಅದರಿಂದ ಈ ಅಧಿಕಾರಿಗಳು ಸರಿಯಾಗಿ ತಿಳ್ಕೊಳ್ಳಿ, ಮುಂದೆ ನಿಮಗೆ ಒಳ್ಳೆಯ ಭವಿಷ್ಯ, ಒಳ್ಳೆಯ ಏಳಿಗೆ ನಿಮ್ಮ ಮಕ್ಕಳಿಗಂತೂ ಒಳ್ಳೇದಾಗೋದಿಲ್ಲ. ಯಾಕೆಂದ್ರೆ ಪ್ರತಿ ಒಬ್ಬ ರೈತ ಇವತ್ತು ನಿಮ್ಮ ಕಚೇರಿಗೆ ಬಂದು ಶಾಪ ಹಾಕೊಂಡು ಬರ್ತಾ ಇದ್ದಾನೆ, ಆ ಶಾಪ ನಿಮ್ಗೆ ತಗಳೇ ತಗುಲ್ತದೆ. ಅದರಿಂದ ಇವತ್ತು ಸರ್ಕಾರಿ ಕಚೇರಿಗಳು ನಿಮ್ಗೆ ಎಲ್ಲಾ ತರದ ಸೌಲಭ್ಯಗಳನ್ನು ಕೊಟ್ಟರು ಆ ಬಂದವನಂತ ಸುಲಿಗೆ ಮಾಡ್ತೀರಲ್ವಾ, ಇದು ನಿಮಗೆ ಒಳ್ಳೇದು. ಆಮೇಲೆ ಆ ಸರ್ವೆ ಮಾಡಕ್ ಬರೋರು, ನಿಮ್ಮ ಜಮೀನ್ದು ರೆಕಾರ್ಡ್ ಇಲ್ಲ ಅನ್ನೋರು, ಏನೇನ್ ತರದಲ್ಲಿ ನಿಮ್ಮನ್ನ ಸುಲಿಗೆ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಒಳ್ಳೇದಲ್ಲ. ಸಬ್ಸಿಡಿ ವಿಚಾರ ಹೇಳಕ್ ಬಂದೆ. ಸಬ್ಸಿಡಿನ ನೀವು ಸೋಲಾರ್ ಸಬ್ಸಿಡಿ ತಗೊಳ್ಳೋದಾದ್ರೆ ಸಬ್ಸಿಡಿ ಸೋಲಾರ್ ಹಾಕಿಸ್ಕೊಂಬಿಡಿ.
ಮಾತು ಎಲ್ಲ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಎಲ್ಲಿಗೋ ಹೋಗ್ಬಿಡುತ್ತೆ.
ಹೌದು, ಅಲ್ಲ ಎಲ್ಲೋ ಹೋಗ್ಬಿಡ್ತದೆ. ಯಾಕಂದ್ರೆ ಬಹಳ ನೋವಾಗ್ತದೆ ಕೆಲವು ಟೈಮಲ್ಲಿ. ವ್ಯವಸ್ಥೆ ಬಗ್ಗೆ ನೀವ್ ಹೇಳ್ತೀರಿ, ಈಗ ನಾವೇ ಹೋಗಿ ಕಚೇರಿಯಲ್ಲಿ ಐದ್ ಸಾವಿರ ಹತ್ತು ಸಾವಿರ, ಮೊನ್ನೆ ಯಾರೋ ಒಬ್ಬ ನಮ್ಮ ಹುಣಸೂರಿನಲ್ಲೇ ಒಬ್ಬ ರೆವಿನ್ಯೂ,
ಅದರಲ್ಲಿ ಇನ್ನೂ ಒಂದಿದೆ ಸರ್, ಯಾಕಂತಂದ್ರೆ ಆ, ಆ, ಚಪ್ಪಾಳೆ ಒಂದೇ ಕಡೆಯಿಂದ ಆಗಲ್ಲ ಅಂತೀವಿ ನಾವು.
ಹಾ
ಕೊಡೋದನ್ನ ಫಸ್ಟ್ ಸ್ಟಾಪ್ ಮಾಡಬೇಕು.
ಅಲ್ಲ ನಾವು ಕೊಡೋದು ಸ್ಟಾಪ್ ಮಾಡೋಣ. ಈಗ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ನಾನೀಗ. ನಾವು ಕೊಡೋದೇ ಇಲ್ಲ ಅಂತ ಹೇಳಿದ್ರೆ ನಮ್ ಫೈಲ್ ಎಲ್ಲೂ ಮೂವ್ ಆಗಲ್ಲ.
ಆಗಲ್ಲ.
ಈಗ ನಾನು ಒಂದ್ ಸ್ವಲ್ಪ ದಿನದಿಂದ
ಅದು ಎರಡು ಕಡೆಯಿಂದನೂ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ.
ಅಲ್ಲ ಮೇಲ್ಗಡೆ ಆಗ್ಬೇಕು. ಇವಾಗ ಏನಾಗ್ತದೆ ಅಂದ್ರೆ, ಈಗ ನಾವೀಗ ಒಂದ್ ಜಮೀನ್ ತಗೊಳ್ತೀವಿ, ನಾವೊಂದ್ ಜಮೀನ್ ತಗೊಂಡು ಒಂದ್ ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ.
ಹಾ
ಒಂದೇ ಕಡೆ ಚಪ್ಪಾಳೆ, ನಾನು ಒಂದೇ ಕೈಯಲ್ಲಿ ಇರ್ತೀನಪ್ಪ, ಚಪ್ಪಾಳೆ ಆಗೋದಿಲ್ಲ, ಅವನು ಸೇರ್ಬೇಕು ನಾವು ಸೇರ್ಬೇಕು ಅಂತ ಹೇಳ್ತೀವಿ.
ಹಾ
ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನನ್ ಮೊನ್ನೆ ಒಬ್ಬ ನನ್ನ ಸ್ನೇಹಿತ ಒಬ್ಬ
ನಾವು ಅದಕ್ಕೆ ಬೆಂಡ್ ಆಗ್ಲೇಬೇಕಾಗುತ್ತೆ.
ಬೆಂಡ್ ಆಗ್ಲೇಬೇಕು. ಯಾವ ತರ ಬೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ, ನನ್ನ ಸ್ನೇಹಿತ ಒಬ್ಬ ಮೊನ್ನೆ ಮೂರ್ ದಿನದಿಂದ ಡಿಸ್ಕಷನ್ ಮಾಡಿದೆ.
ಹಾ
ನಾವೆಲ್ಲ ಈ ಫುಡ್ ಪ್ರೊಡಕ್ಷನ್ ಮಾಡುವಾಗ ಏನ್ ಮಾಡಿದ್ರೆ ಎಫ್ ಎಸ್ ಎಸ್ ಐ ಅಂತ ನಂಬರ್ ತಗೋಬೇಕು ನಾವು.
ಹಾ ಹೌದು ಹೌದು.
F S S I number ತಗೋಬೇಕು. ಅವನಿಗೆ ಎಫ್ ಎಸ್ ಎಸ್ ಐ ನಂಬರ್ಗೆ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಟೇಬಲ್ ಮೇಲೆ ಇಟ್ಬಿಟ್ರೆ ಇಮಿಡಿಯೇಟ್ ಬಂದ್ಬಿಡ್ತದೆ. ಅವ್ನು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಕೊನೆಗೆ ಅವ್ನು ಏನ್ ಮಾಡ್ದ ಗೊತ್ತಾ, ದಾಖಲೆಗಳೆಲ್ಲ ಹುಡ್ಕೊಂಡ್ ಬರ್ಬೇಕಾದ್ರೆ ದಾಖಲೆ ಸರಿ ಮಾಡ್ಬೇಕಾದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಯ್ತು ಅವನಿಗೆ.
ಹ್ಮ್
ಯಾವ ಯಾವ ದಾಖಲೆ ಕೇಳ್ತಾರೆ ಅಂತ ಹೇಳಿದ್ರೆ ಅದನ್ನ ಹೇಳೋದೇ ಬೇಡ. ನಿನ್ನ ಹೆಂಡತಿದ್ದು ಡೇಟ್ ಆಫ್ ಬರ್ತ್ ಕೊಡು, ನಿನ್ನ ಹೆಂಡತಿ ಯಾವ ಊರಲ್ಲಿ ಹುಟ್ಟಿದ್ದು, ಪಾಪ ಅವಳು ಮೊನ್ನೆ ಮೊನ್ನೆ ಮದುವೆ ಆಗಿ ಬಂದಿರ್ತಾರೆ ಇಲ್ಲಿಗೆ, ಹೌದು. ಆಮೇಲೆ ನಿನ್ ಮಕ್ಳು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಎಷ್ಟನೇ ಕ್ಲಾಸ್ ಯಾವ ಯಾವ ಸ್ಕೂಲಲ್ಲಿ ಹೋದ್ರು, ಆಮೇಲೆ ನಿಂದು ಸರ್ವೆ ಆಗಿರೋಲ್ಲಿ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ತಗೊಂಡು ಕೊಟ್ರೆ, ಏ ಇದೆಲ್ಲ ಆಗೋದಿಲ್ಲಪ್ಪ.
ಓಕೆ. ಹ್ಮ್
ಕೊನೆ ಯಾವಾಗ ಆಯ್ತು ಅಂತ ಹೇಳಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ ಮೊದಲೇ ಇಟ್ಟಿದ್ರೆ ಅದಾಗ್ಬಿಡೋದು. ವ್ಯವಸ್ಥೆ ಆ ತರ ಇದೆ. ಅಂದ್ರೆ ಎಲ್ಲರೂ ಇದೇ ತರ ಇದ್ದಾರೆ ಅಧಿಕಾರಿಗಳು ಅಂತ ಹೇಳ್ತಾ ಇಲ್ಲ, ಪರ್ಸೆಂಟೇಜ್ ಕಡಿಮೆ ಆಗಿದೆ ಅವ್ರದ್ದು, ಒಂದು ಮೂರು ಪರ್ಸೆಂಟ್ ಇರ್ಬೋದು.
ಹ್ಮ್
ಯಾರು
ನಿಯತ್ತ ದುಡಿಯೋರು.
ನಿಯತ್ತಾಗಿರೋರು. ಮೊದ್ಲೆಲ್ಲ ಏನ್ ಮಾಡ್ತಿದ್ವು ನಾವು, ಅಕ್ಕಿಯಲ್ಲಿ ಕಲ್ಲನ್ನ ಆಯ್ತಾ ಇದ್ದು,
ಇವಾಗ ಕಲ್ಲಲ್ಲಿ ಅಕ್ಕಿ ಆಯ್ಬೇಕು.
ಈಗ ಕಲ್ಲು ಒಳಗಡೆ ಅಕ್ಕಿನ ಹುಡುಕ್ಬೇಕಾಗಿದೆ. ಹಾಗೆ ಮೂರು ಪರ್ಸೆಂಟ್ ಒಳ್ಳೆಯವರು ಇದ್ದಾರೆ, ಇನ್ನು ತೊಂಬತ್ತೇಳು ಪರ್ಸೆಂಟು ಮಹಾಭ್ರಷ್ಟರಿದ್ದಾರೆ. ಅವ್ರಿಗೆಲ್ಲ ಮುಂದೆ ಒಂದು ದಿನ ನಮ್ಮ ರೈತರು, ನಮ್ಮ ಅಧಿಕಾರಿಗಳು ರೊಚ್ಚಿಗೆದ್ದು ಮಾತಾಡ್ತಾರೆ. ನಮ್ಮ ಹೇಗೆ ಅಣ್ಣೂರು ಪ್ರಕಾಶ್ ಈ ರೈತ ಸಂಘದಲ್ಲಿ ಅವ್ರು ಇವಾಗ ಒಂದ್ ಸ್ವಲ್ಪ ನಮ್ಮ ನಂಜುಂಡಸ್ವಾಮಿ ಅವರ ಸ್ಟೈಲ್ ಬರ್ತಾ ಇದೆ ಅದು.
ಹಾ.
ಹಾ
ಅವರು ಬಹಳ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ಚಾಮರಾಜನಗರದಲ್ಲಿ ಅವರು ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ ಪ್ರಕಾಶ್. ಇನ್ನು ಬಾಕಿ ಇರೋ ರೈತ ಸಂಘದವರು ಸಾಲ ಹೊತ್ಕೊಂಡು ಅಧಿಕಾರಿಗಳ ಜೊತೆ ಗುಸು ಗುಸು ಮಾತಾಡೋದನ್ನ ಬಿಟ್ಬಿಟ್ಟು ಆ ಪ್ರಕಾಶ್ ತರ ಒಂದು ದಿನ ಆದ್ರೂ ಸ್ಟ್ರೈಕ್ ಮಾಡ್ಲಿ ನೋಡೋಣ ನಮ್ಮ ರೈತರು. ರಾಜ್ಯ ರಾಜ್ಯದ ಸಂಘದ ಅಧ್ಯಕ್ಷರು ಅಂತಾರಲ್ಲ,
ಹಾ
ಸುಮಾರು ಜನ ಇದ್ದಾರೆ ರಾಜ್ಯ ಅಧ್ಯಕ್ಷರುಗಳು, ಮೂವತ್ತಾರು ಜನ ಇದ್ದಾರೆ ಈಗ ಕರ್ನಾಟಕದಲ್ಲಿ. ಆ ಮೂವತ್ತಾರು ರಾಜ್ಯ ಅಧ್ಯಕ್ಷರುಗಳು ಒಂದೊಂದು ಜಿಲ್ಲೆಯಲ್ಲಿ ನಮ್ಮ ಅಣ್ಣೂರ್ ಪ್ರಕಾಶ್ ಅವರು ಮಾತಾಡ್ತಾ ಮಾತಾಡಿ, ಒನ್ನೂರ್ ಪ್ರಕಾಶ್ ಮಾತಾಡ್ತಾ ಮಾತಾಡಿ ನೋಡೋಣ. ಒನ್ನೂರ್ ಪ್ರಕಾಶ್ ಇವತ್ತು ಇಡೀ ತನ್ನ ಮನೆ ಕುಟುಂಬದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಆ ರೈತರಿಗಾಗಿನೇ ಆ ಕಾಡು ಪ್ರಾಣಿಗಳು ಬಂದಾಗ, ಕರೆಂಟ್ ಕಟ್ತಾ ಮಾಡಿದಾಗ ಅಧಿಕಾರಿಗಳಿಗೆ ಬೀದಿಲಿ ಕರೆದು ಮಾತಾಡ್ತಾರಲ್ಲ, ಆ ತಾಕತ್ ಯಾರಿಗಾರ ಆಯ್ತೇನ್ರಿ?
ಹ್ಮ್
ಯಾವನಿಗಿಲ್ಲ ಆ ತಾಕತ್ತು. ಅದು ಬರ್ಬೇಕದು. ಇವಾಗ ಬಂದು ಕರೆಂಟ್ ಕಟ್ ಮಾಡ್ಬಿಟ್ರು ಅಂತ ಹೇಳಿದ್ರೆ ಅವನೇನ್ ಬೆಳೆ ಬೆಳೆದಿರೋದು ಯಾರಿಗಾಗಿ? ಆ ಬೆಳೆ ಯಾರು ತಿಂತಾರೆ?
ಒಬ್ರು ತಿನ್ನಲ್ವಲ್ಲ.
ಈಗ ಸರ್ಕಾರಿ ಅಧಿಕಾರಿಗಳು ಹೇಳ್ತಾರೆ, ಅರಣ್ಯ ಅಧಿಕಾರಿಗಳು, ಏ ನಿಮ್ಮ ದನಗಳನ್ನ ನಮ್ಮ ತೋಟಕ್ಕೆ ಬಿಡಬೇಡಿ ಅಂತ ಹೇಳ್ತಾರೆ.
ಹ್ಮ್
ನಿನ್ ಪ್ರಾಣಿಗಳನ್ನ ನಿಮ್ ಕೆಲಸ ಏನಪ್ಪಾ? ಅಧಿಕಾರಿಗಳ ಕೆಲಸ ಏನು?
ಪ್ರಾಣಿಗಳ ಬರ್ದಂಗೆ ನೋಡ್ಕೋಬೇಕು.
ಪ್ರಾಣಿಗಳು ಬಂದಂಗೆ ನೀನ್ ನೋಡ್ಕೋ ಅಷ್ಟೇ, ನಮ್ ಜೀವನಕ್ಕೆ ಬಿಡ್ಬೇಡ ಅಷ್ಟೇ. ಹೀಗೆ ಸಬ್ಸಿಡಿಗೆ ಯಾರಾದ್ರೂ ದಯಮಾಡಿ ಪ್ರಯೋಗ ಮಾಡೋರು ಆ ಸ ನೀವು ಸೋಲಾರ್ ಹಾಕಿಸ್ಕೊಳ್ಳಿ. ಯಾಕೆಂದ್ರೆ ಇವತ್ತು ಗೌರ್ಮೆಂಟ್ ಕರೆಂಟ್ ಕೊಡಲ್ಲ ಬಹುತೇಕ ಎಲ್ಲ ಕಡೆನೂ ಇದು ಆಗ್ತದೆ. ಅಲ್ಲಿ ಸೋಲಾರ್ನ ನೀವು ಹಾಕಿಸ್ಕೊಳ್ಳಿ. ಆ ಸೋಲಾರ್ನ ನೀವು ಹಾಕಿಸ್ಕೊಂಡು ಅದ್ರ ಬಿಲ್ಲನ್ನ ಸರ್ಕಾರಕ್ಕೆ ಪ್ರೊಡ್ಯೂಸ್ ಮಾಡಿ. ನೋಡಪ್ಪ, ಸೋಲಾರ್ ಕಂಪನಿ ಇಷ್ಟು ಬಿಲ್ ಕೊಟ್ಟಿದ್ದಾನೆ, ಐವತ್ತು ಪರ್ಸೆಂಟ್ ಸಬ್ಸಿಡಿ ನೀನು ನನಗೆ ಕೊಡು ಅಂತ ಹೇಳಿ. ಇಲ್ಲ ಇನ್ನು ಕೆಲವು ಕಂಪನಿಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಐದು ಸಾವಿರ ಐದು ಲಕ್ಷದಲ್ಲಿ ಆಗಿದ್ರೆ ಹತ್ತು ಲಕ್ಷಕ್ಕೆ ಕೊಡ್ತಾರೆ ಏನು ಬಿಲ್ಲು. ಆ ಐದು ಲಕ್ಷದಲ್ಲಿ ಸಬ್ಸಿಡಿ ಮಾಡ್ತಾರೆ. ಆ ಕಂಪನಿದು ಒಳ್ಳೆ ಏಳಿಗೆ ಆಗಲ್ಲ. ಅದರಿಂದ ದಯಮಾಡಿ ಯಾರು ಕೂಡ ಸಬ್ಸಿಡಿ ಹಿಂದ್ಗಡೆನೆ ಹೋಗ್ಬೇಡಿ. ಸರ್ಕಾರ ಕೊಡೋದಾದ್ರೆ ನೀನು ಹಾಕಿರೋ ಮಿಷಿನ್ದು ರೇಟ್ ನೋಡಿ, ಅವ್ರ ಬಿಲ್ ನೋಡಿ ಬೇಕಾದ್ರೆ ಅದಕ್ಕೆ ಸಬ್ಸಿಡಿ ಕೊಡ್ಲಿ. ಯಾರು ಅಲಿಯಕ್ಕೆ ಹೋಗ್ಬೇಡಿ, ತುಂಬಾ ಕಷ್ಟ ಇದೆ.
ಹ್ಮ್
ವ್ಯವಸ್ಥೆ ಇದೆ, ವ್ಯವಸ್ಥೆ ಬಗ್ಗೆ ನಾವು ಮಾತಾಡದಿದ್ರೆ ಇನ್ಯಾರು ಮಾತಾಡಕ್ಕಾಗ್ತದೆ?
ಹೌದು,
ನಾವು ಮಾತಾಡ್ಲೇಬೇಕು. ನಾವು ನಾವೇ ಮೌನ ಆಗ್ಬಿಟ್ರೆ ಆ ತಪ್ಪು ಮಾಡ್ತಾನಲ್ಲ, ಅದಕ್ಕಿಂತ ದೊಡ್ಡ ಪಾಪ ನಮ್ಗೆ ಅಂತೆ. ನಾವೆಲ್ಲರೂ ಅಷ್ಟೇ. ಮತ್ತೆ ಈ ಜಾಗದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಇಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ಇಲ್ಲಿ ನಾವು ಎಸ್ ಬಿ ಎಂ ಹಾಕಿಲ್ಲ. ಇಲ್ಲೆಲ್ಲ ನಾವೇನ್ ಮಾಡ್ತೀವಿ, ಹೊಂಗೆಯನ್ನ ಹಾಕೊಂಡಿದೀವಿ, ಹೊಂಗೆಯನ್ನ ಹಾಕೊಂಡಿದೀವಿ.
ಹೊಂಗೆ.
ನೋಡಿ, ಮಧ್ಯದಲ್ಲಿ ಈ ತರ ಕಾಂಗ್ರೆಸ್ ಗಿಡ ಬಂದಿದೆ. ಅದೆಲ್ಲ ಇವತ್ತು ಇಲ್ಲಿ ಕ್ಲೀನಿಂಗ್ ಕೆಲಸ ನಡೆಯುತ್ತೆ. ಯಾವಾಗಲೂ ಅಷ್ಟೇ ಈ ರೀತಿ ಸ್ವಲ್ಪ ನಮ್ಗೆ ಸತ್ತೆ ಇರಬೇಕು, ಕಸ ಕಡ್ಡಿ ಮಲ್ಚಿಂಗು, ಕಸ ಕಡ್ಡಿ ಇರಬೇಕು,
ಹಾ, ಮಲ್ಚಿಂಗ್ ಇದೆ. ಇದೇ ಕಸನ ಇದೇ ಮಲ್ಚ್ ಆಗಿದೆ.
ಅಲ್ಲೇ ಮಲ್ಚಾಗ್ಬೇಕು. ಇದು ಗ್ಲಿರ್ಸಿಡಿಯಾ ಇಲ್ಲಿ ಬರ್ತದೆ. ಇಲ್ಲಿ ನಾವು ತೆಂಗಿನ ಗಿಡ ನಾವು ಒಂದು ಇಪ್ಪತ್ತಡಿ ಒಳಗಡೆ ಹಾಕೊಂಡಿದೀವಿ. ಯಾಕೆಂದ್ರೆ ಇದು ಇಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ನಾವು ಇಲ್ಲಿ ಒಂದು ಇಪ್ಪತ್ತಡಿ ಒಳಗಡೆ ಮಾಡ್ತೇವೆ. ಅಂತೂ ಮೂರು ತಿಂಗಳಲ್ಲಿ ತೋಟ ಹಸಿರು, ಅದಕ್ಕೆ ಹಸಿರು
ಬಂದಿದೆ ಸರ್.
ಹಸಿರು ಹೊದಿಕೆ ಹಾಕಿಂದ ಆಗಿದೆ. ಈ ಕೆಲವರೆಲ್ಲ ಬೇಸಿಗೆಯಲ್ಲಿ ಏನ್ ಮಾಡ್ತಾರೆ ಇಷ್ಟು ಬಿಸಿಲಲ್ಲಿ ಅಂತ ಇದ್ರಲ್ವಾ, ಈಗೇನು ಆಗಕ್ಕೆ ಹೋಗ್ತಾರೆ ಅಂತ.
ಇದು ಇಲ್ಲಿ ಈ- ಈ ಮೆಥಡ್ ಫಾಲೋ ಮಾಡೋದಕ್ಕೆ ನನ್ಗೆ ಇನ್ನೊಂದು ಏನು ಅಂತ ಗೊತ್ತಾಗಿದೆ ಅಂತಂದ್ರೆ, ಇಲ್ಲೇ ನೀವು ಇದು ಪಕ್ಕದಲ್ಲೇ ನೋಡಿ, ಆ ಕಡೆ ತೆಂಗಿನ ಗಿಡಗಳಿದೆ.
ಹ್ಮ್ ಹ್ಮ್ ಹಾ
ಆ ತೆಂಗಿನ ಗಿಡ ನೀವು ಬಂದಾಗ ನೋಡಿರ್ಬೋದು ಆ ತೋಟದಲ್ಲಿ.
ಹಾ
ಅದು ತುಂಬಾ ಜಾಸ್ತಿ ಜಾಸ್ತಿ ಹತ್ರ ಇದೆ ಸ್ವಲ್ಪ.
ಹಾ
ಅದರಿಂದ ನೀವು ತೆಂಗಿನ ಗಿಡ ಒಂದ್ಸರ್ತಿ ಆ ರೀತಿ ಬಂದ್ಬಿಟ್ರೆ ನಿಮ್ಗೆ ನೆಕ್ಸ್ಟ್ ಆ ಅದ್ರ ಕೆಳಗಡೆ ಏನು ಮಾಡೋಕ್ಕಾಗಲ್ಲ, ಯಾವುದೇ ತರಕಾರಿನೂ ಮಾಡೋಕ್ಕಾಗಲ್ಲ, ಯಾವುದೇ ಬೆಳೆನೂ ಮಾಡ್ಕೊಳಕ್ಕಾಗಲ್ಲ.
ಬರಲ್ಲ, ಏನು ಹೌದು ಹೌದು ಹೌದು
ಕಂಪ್ಲೀಟ್ ನಾವು ಆ, ಇಡೀ ಭೂಮಿಗೆ ತೆಂಗು ಹಾಕ್ತೀವಿ ಅನ್ನೋರು ಫಸ್ಟ್ ಅದನ್ನ ಯೋಚನೆ ಮಾಡ್ಕೊಬೇಕು. ನೀವು ಬರೀ ತೆಂಗೆ ಮಾಡ್ತೀರಾ ಅಂತಂದ್ರೆ ಬರೀ ತೆಂಗಿಂದ ಹೋಗ್ಬೋದು.
ಹೌದು.
ಇಲ್ಲ ನಮ್ಗೆ ತೆಂಗಿನ ಜೊತೆ ಬೇರೆ ಒಂದು ಅಲ್ಟರ್ನೇಟ್ ಕ್ರಾಪ್ ಬರಬೇಕು ಅಂತಂತಂದ್ರೆ ಕ- ಪೂರ್ತಿ ಭೂಮಿಗೆ ತೆಂಗು ಹಾಕ್ಬಿಡಿ ಅಂತ ನಾನು ಹೇಳೋದು.
ಅಲ್ಲ, ಅದು ನಿಜಾನೇ. ಇವಾಗ ನಿಮ್ದು ಪೂರ್ತಿ ಜಮೀನಿಗೆ ತೆಂಗು ಹಾಕಿದ್ರು ಒಂದ್ ಎಕರೆಗೆ ಐವತ್ತು ಗಿಡನೇ ಬರೋದು.
ಹಾ,
ನೀವು ಬಾರ್ಡರ್ ಹಾಕಿದ್ರು ಐವತ್ತು ಗಿಡನೇ ಬರೋದು.
ಅದೇ
ಅರ್ಥ ಆಯ್ತಲ್ಲ?
ಅದು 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 ಕರೆಕ್ಟ್ ಆಯ್ತು ಸರ್ ಅದು.
ಆಮೇಲೆ ಎರಡನೇದು, ಅದು ಹಾಕ್ಬೇಕಾದ್ರೆ ಏನ್ ಮಾಡ್ಬೇಕಂತ ಹೇಳಿದ್ರೆ ನಾಲ್ಕೈದು ಮೆಥಡ್ ಇದೆ, ನಾನು ತುಂಬಾ ಸರಿ ಹೇಳಿದ್ದೀನಿ.
ಹಾ, ಹೇಳಿದಿರ.
ಆ ಗಿಡಗಳಿಗೆ ಅಂತರ ಕರೆಕ್ಟ್ ಆಗಿ ಕಾಪಾಡ್ಕೊಳ್ಬೇಕು.
ಅಂತ ಕರೆಕ್ಟಾಗಿ ಕಾಪಾಡ್ಕೊಂಡು ಅಂತಂದ್ರೆ ಬರುತ್ತೆ.
ಅಂತರ ಕಾಪಾಡ್ಕೊಳ್ದೇನೆ ಸುಮ್ಮನೆ ಹತ್ತು ಅಡಿಗೆ ಐದು ಅಡಿಗೆ ಹನ್ನೆರಡು ಅಡಿಗೆ ಹಾಕ್ತೀನಿ ಅಂದ್ರೆ ಅವೆಲ್ಲ ಅಷ್ಟು ಏನು ಪ್ರಯೋಜನಕ್ಕೆ ಬರಲ್ಲ. ಅದು ಬಹಳ ಚೆನ್ನಾಗಿ ಬಂದಿದೆ
ಬಾಳೆನೂ ಹಾಕಿದೀರಾ?
ಬಾಳೆ. ಇಲ್ಲಿ ನೋಡಿ, ಇದು ಬಾಳೆ, ಇದ್ರೊಳಗಡೆ ಇದೆ ಗುಂಪು ಬಾಳೆ. ಹದಿನೆಂಟು ಅಡಿಗೆ ಒಂದು ಬಾಳೆ ಬರ್ತದೆ, ಒಂದು ಹದಿನೆಂಟು ಹದಿನೆಂಟು ಅಡಿಗೆ ಒಂದೊಂದು ಬಾಳೆ ಬರ್ತದೆ.
ಹ್ಮ್
ಅದು ಅಷ್ಟೇ, ಗುಂಪು ಬಾಳೆ ಅಂದ್ರೆ ಅದು ಪರ್ಮನೆಂಟ್ ಆಗಿ ಅದರಲ್ಲಿ ಎಲ್ಲಾ ತರದ ಬಾಳೆ ಇರ್ತದೆ. ನಿಮ್ದು ಒಂದು ಒಂದ್ ಎಕರೆಯಲ್ಲಿ ನೀವು ನೂರು ಗಿಡ ಬಾಳೆ ಹಾಕ್ತೀರಿ ಅಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅದ್ರಲ್ಲಿ ಒಂದು ಹತ್ತು ಏಲಕ್ಕಿ ಇರ್ಬೇಕು, ಹತ್ತು ಇದು ಇರ್ಬೇಕು, ಯಾವ್ದು ಮಧುರಂಗ ಇರ್ಬೇಕು, ಒಂದು ಹತ್ತು ರೋಬಸ್ಟ, ಒಂದು ಹತ್ತು ರಾಜ್ ಬಾಳೆ, ಎಲ್ಲಾ ಬಾಳೆಗಳನ್ನ ಮಿಕ್ಸ್ ಮಾಡ್ಕೊಳ್ಬೇಕು.
ಹ್ಮ್
ಅವಾಗ ಏನಾಗ್ತದೆ ಅಂದ್ರೆ ನಿಮ್ ತೋಟದಲ್ಲಿ ಎಲ್ಲಾ ರೀತಿಯ ಗೊನೆಯನ್ನ ನೀವು ತಿಂದಂಗೆ ಇರ್ಬೇಕು. ಅದ್ ಬಿಟ್ಬಿಟ್ಟು ಏಲಕ್ಕಿ ಅಂದ್ರೆ ಬರೀ ಏಲಕ್ಕಿ, ನೇಂದ್ರ ಅಂದ್ರೆ ಬರೀ ನೇಂದ್ರ ಅಲ್ಲ, ಎಲ್ಲಾ ರೀತಿಯ ಬಾಳೆ ಗಿಡಗಳು ಇರ್ಬೇಕು. ಆಮೇಲೆ ಈ ಬಾಳೆ ಗಿಡದಲ್ಲಿ ಎಲ್ಲೆಲ್ಲಿ ಅಪರೂಪಕ್ಕೆ ಬಂದಾಗ ಒಂದು ಎಲೆನ ಕಿತ್ಕೊಂಡು ಊಟ ಮಾಡಿದ್ರೆ ಅದು ಬಹಳ ಶ್ರೇಷ್ಠವಾದ ಶ್ರೇಷ್ಠವಾಗಿರ್ತದೆ. ಮತ್ತೆ ನಿಮ್ಮ ದೇವಸ್ಥಾನದಲ್ಲಿ ನಿಮ್ಮ ಮನೆಯೊಳಗಡೆ ಪೂಜೆ ಮಾಡ್ಬೇಕಾದ್ರೆ ನಿಮ್ಮ ತೋಟದಿಂದ ಬೆಳೆದಿರೋ ಹೂವನ್ನ ನಿಮ್ಮ ತೋಟದಲ್ಲಿ ಬೆಳೆದಿರೋ ಬಾಳೆ ಎಲೆನ ಬಳಸಿ ಪೂಜೆ ಮಾಡಿ, ಅದು ನಿಜವಾದ ಬಹಳ ಪ್ರೀತಿ ಭಕ್ತಿ. ಈ ಕೆಲವರೆಲ್ಲ ಹೂವ ಮಾರೋ ಜಾಗದಲ್ಲಿ ಕೂತ್ಕೊಂಡು ಆ ನೀರ್ ಚಿಮುಕ್ಸಲ್ಲ, ಅದ್ ನೋಡ್ಬಿಟ್ರೆ ಆ ನೀರನ್ನ ನೀವು ಅದು ಏನಂತ ಹೇಳೋದೇ ಗೊತ್ತಾಗೋದಿಲ್ಲ. ಭಕ್ತಿ ಬೇಕು, ಯಾವ್ದು ಆಡಂಬರದ ಭಕ್ತಿ ಬೇಡ. ನೀವೇ ಒಂದ್ ಗಿಡ ನಟ್ಟು ಅದು ಆ ಗಿಡದಿಂದ ಬಂದಿರೋ ಹೂವನ್ನ ದೇವ್ರಿಗೆ ಅರ್ಪಿಸಿ, ಅದು ತುಂಬಾ ಒಳ್ಳೇದು. ಯಾಕಂದ್ರೆ ನಾಟಿ ಗಿಡ ಒಂದು ಎಕ್ಸಾಂಪಲ್ ಇವಾಗ ನಿಮ್ಗೆ, ನಿಮ್ಮ ಎಚ್ ಎಫ್ ಜೆರ್ಸಿ ಹಸು ಹನ್ನೊಂದು ತಿಂಗಳಿಗೆ ಕ್ರಾಸಿಂಗ್ ಬರುತ್ತೆ. ಅದು ಹನ್ನೊಂದು ತಿಂಗಳಿಗೆ ಕ್ರಾಸಿಂಗ್ ಬಂದ್ರೆ ಅದು
ಹೌದು.
ಆಗ ಅದು ಕರು ಅದೇ ಕರು ಆಗಿರುತ್ತೆ, ಅದ್ರೊಳಗೆ ಒಂದು ಕರು ಬರುತ್ತೆ.
ಹಾ.
ಅದರಿಂದ ಹೆಚ್ಚು ಜರ್ಸಿ ಹಸುಗಳಿಗೆ ಆಯುಸ್ಸು ಆರೋಗ್ಯ ಎರಡು ಡೇಂಜರು. ಅದೇ ನಮ್ಮ ನಾಟಿ ಹಸು ಆದ್ರೆ ಎರಡೂವರೆ ವರ್ಷಕ್ಕೆ ಅದು ಗರ್ಭಧಾರಣೆ ಬರೋದು.
ಓಕೆ.
ಅಂದ್ರೆ ತನ್ನ ದೇಹದಲ್ಲಿರುವ ಎಲ್ಲ ಅಂಗಾಂಗಗಳು ಬೆಳವಣಿಗೆ ಆಗಿ ತಾನು ಸಂತತಿ ಮಾಡುವಷ್ಟು ಸಾಮರ್ಥ್ಯ ಇದೆ ಅಂತ ಗೊತ್ತಾದ್ಮೇಲೆ ಅದು ಗರ್ಭಧಾರಣೆಗೆ ರೆಡಿ ಆಗೋದು.
ಕಂಪ್ಲೀಟ್ ಆಗಿ ಡೆವಲಪ್ ಆಗ್ಬೇಕು. ಓಕೆ.
ಪ್ರಕೃತಿ ಇದೊಂದು ದೊಡ್ಡ ವರ ಕೊಟ್ಟಿದೆ ನಮಗೆ. ಬೇಗ ಬೇಗ ಬಂದ್ಬಿಡ್ಬೇಕಷ್ಟೇ.
ಹಾ
ಕೋಳಿ ನಲವತ್ತೈದಿಂದ ಅದು ಆಕ್ಚುಲಿ ಮರಿ, ನಲವತ್ತೈದಿಂದ ಅದು ಮೂರುವರೆ ಕೆಜಿ ಬಂದಿರ್ತದೆ.
ಹಾ ಹಾ.
ಆ ನಲವತ್ತೈದಿಂದ ಕೋಳಿಯ ಕಾಲಿನ ಶಕ್ತಿ ಎಷ್ಟಿರ್ತದೆ? ಇನ್ನು ಅದು ಎಳೆ ಮರಿ, ಅದ್ರ ಮೇಲೆ ಎರಡೂವರೆ ಕೆಜಿ ಭಾರ ಇದ್ದಾಗ ಕೋಳಿ ನಡೆಯಕ್ಕಾಗುತ್ತಾ?
ಇರಲ್ಲ. ಹೌದು.
ಅದೇ ನಮ್ ನಾಟಿ ಕೋಳಿ ನೋಡಿ
ಇಲ್ಲ. ನಾಟಿ ಕೋಳಿ ತೆಳ್ಳಗಿರುತ್ತೆ, ಓಡಾಡ್ಕೊಂಡಿರುತ್ತೆ.
ಓಡಾಡ್ಕೊಂಡಿರ್ತದೆ ಅಂತ ಹೇಳಿದ್ರೆ ಅದು ಇನ್ನೂ ಅದು ಯಾವುದೇ ತರದಕ್ಕೆ ಬಾಳ ಬೆಳೆದಿರಲ್ಲ, ಮಾಂಸಖಂಡ ಬೆಳೆದಿರಲ್ಲ. ಬೆಳೆದಿದ್ದಾಗ ಅದು ಕಾಲಲ್ಲಿ ಗಟ್ಟಿ ಇರ್ತದೆ, ಓಡಾಡಕ್ ಶಕ್ತಿ ಇರ್ತದೆ.
ಹೌದು.
ಅದೇ ರೀತಿ ಈ ಗಿಡಗಳು ಅಷ್ಟೇ. ಈಗ ನುಗ್ಗೆ ಗಿಡ, ಇದ್ರ ಸ್ವಾಭಾವಿಕ ಗುಣನೇ ಏನಪ್ಪಾ ಅಂದ್ರೆ ಇದು ಮೂರ್ ತಿಂಗಳಲ್ಲಿ ಕಾಯಿ ಕೊಡೋ ಗುಣ ಇದು.
ಓಕೆ.
ಮತ್ತೆ ಇದರಲ್ಲಿ ನೀವು ಯಾವುದೇ ಕಾಯಿಯನ್ನ ಉದುರಿಸೋ ಅವಶ್ಯಕತೆ ಇಲ್ಲ.
ಹಾ.
ನಾಟಿ ಗಿಡಗಳು ಏನಾಗ್ತದೆ ಅಂದ್ರೆ ತನ್ನಗೆ ಶಕ್ತಿ ಇರುವಷ್ಟು ಕಾಯಿಯಲ್ಲಿ ಆಗುವಷ್ಟನ್ನು ಬಿಟ್ಕೊಂಡು ಬಾಕಿ ಇರೋದನ್ನ ತಾನೇ ಉದುರಿಸ್ಕೊಳ್ತದೆ.
ಓಕೆ.
ನೀವು ಪ್ರತಿ ಗಿಡದ ಹತ್ರ ಹೋಗಿ ಮಾತಾಡಕ್ ಆಗಲ್ಲ ಅದಕ್ಕೆ. ಅದಕ್ಕೆ ನೀವು ಈಗ ಇದರಲ್ಲಿ ಈ ಗಿಡದ ತಾಕತ್ತೇನು, ಒಂದ್ ಐದ್ ಕಾಯಿ ಬರ್ಬೇಕು ಅಂತ ತಾಕತ್ತಿದ್ರೆ ಇನ್ನು ಬಾಕಿ ಹತ್ತು ಕಾಯಿ ಇದ್ರೆ ಅದೇ ಹತ್ತು ಕಾಯಿನ ಅದೇ ಉದುರ್ಸ್ಕೊಳ್ತದೆ, ಇನ್ನು ಐದ್ ಕಾಯಿನ ಮಾತ್ರ ಅದು ಉಳಿಸ್ಕೊಳ್ತದೆ.
ಹ್ಮ್. ಓಕೆ. ಓಕೆ.
ಅದೇ ನಾವು ಕಸಿ ಮಾಡಿರೋ ಗಿಡಗಳಲ್ಲಿ, ಬೇರೆ ಹೈಬ್ರಿಡ್ ಗಿಡಗಳಲ್ಲಿ ಆ ನಿಯಮ ಇಲ್ಲ. ನಾವೇನೋ ಪ್ರತಿ ಒಂದನ್ನ ಸ್ಪೂನ್ ಕೆ ನಾವು ಇಂಗ್ಲಿಷ್ ಮೀಡಿಯಂ ಮಕ್ಳಿಗೆ ಏನ್ ಮಾಡ್ತೀವಿ, ಟ್ಯೂಷನ್ ಕಳಿಸ್ಬೇಕು, ಹೋಮ್ ವರ್ಕ್ ಮಾಡಿಸ್ಬೇಕು, ಬ್ಯಾಗ್ ರೆಡಿ ಮಾಡ್ಬೇಕು, ಎಲ್ಲ ಶೂ ರೆಡಿ ಮಾಡಿ ಕಳಿಸ್ಬೇಕು. ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋ ಹುಡುಗ ಏನ್ ಮಾಡ್ತಾನೆ, ಅವನೇ ಬ್ಯಾಗ್ ಎತ್ಕೊಳ್ತಾನೆ, ಅವನೇ ಮಕ ತೊಗೊಳ್ತಾನೆ, ಅವನೇ ತಟ್ಟೆಗೆ ಅನ್ನ ಹಾಕೊಳ್ತಾನೆ, ಅವನೇ ತಿಂತಾನೆ, ಹೋಗ್ತಾನೆ, ಬರ್ತಾನೆ. ನಿಜಾನ ಇದೆಲ್ಲ?
ಹೌದು, ಮೇಂಟೆನೆನ್ಸ್ ಬೇಕಾಗಿಲ್ಲ.
ಮೇಂಟೆನೆನ್ಸ್ ಬೇಕಾಗಿಲ್ಲ, ಅವನೇ ಮಾಡ್ಕೊಳ್ತಾನೆ. ಹಾಗೇನೆ ಈ ಗಿಡಕ್ಕೆ ನೀವು ಕೇಳಿದ ಒಳ್ಳೆ ಅಭಿಪ್ರಾಯನೇ ಇದು, ಸಾರ್ವಜನಿಕರು ಇದು ಅರಿವು ಬರ್ಬೇಕು. ನಾಟಿ ಗಿಡಗಳಲ್ಲಿ ನಿಮ್ಗೆ ಎಷ್ಟೇ ಕಾಯಿ ಬಂದ್ರು ಅದನ್ನ ಕಿತ್ತಾಕೋ ಅವಶ್ಯಕತೆ ಇರೋದಿಲ್ಲ. ಯಾಕೆಂತಂದ್ರೆ ಅದಕ್ ಬೇಕಾಗಿದ್ನ ಅದೇ ಫಿಲ್ಟರ್ ಮಾಡ್ಕೊಳ್ತದೆ, ಅದ್ ಬೇಕಾಗಿದ್ನ ಅದೇನೆ ಕ್ಲೋನಿಂಗು ಥಿನ್ನಿಂಗು ಅದೇ ಮಾಡ್ಕೊಳ್ತದೆ. ನಮ್ಮ ನಮ್ಮಲ್ಲಿ ಹೇಳ್ತೀವಿ ನಾವು, ಮಹಾತ್ಮ ಗಾಂಧೀಜಿ ಅವರು ಹೇಳಿದ ಮಾತನ್ನ ನಾವು ಪ್ರತಿ ಸರಿ ನೆನ್ಪಿಟ್ಕೊಳ್ಳುವ. ಮಾನವನ ಆಸೆಗಳನ್ನ ಈಡೇರಿಸುವ ಸಾಮರ್ಥ್ಯ ಪ್ರಕೃತಿಗಿದೆ, ದುರಾಸೆಗಳನ್ನಲ್ಲ ಅಂತ. ಈಗ ನೋಡಿ, ಇದೊಂದು ಗಿಡದಲ್ಲಿ ನಮ್ಗೆ ಈಗ ಸುಮಾರು ಒಂದು ಈಗ ಆಗ್ಲೇ ಒಂದು ಎರಡು ಮೂರು ಕೆಜಿ ಕಿತ್ತಿದೀವಿ, ಒಂದ್ ಎರಡ್ ಮೂರು ಕೆಜಿ ಕಾಯಿಯನ್ನು ಕಿತ್ತಿದೀವಿ.
ಹೌದು. ಹೌದು. ಇಲ್ಲಿ ನೋಡಿ,
ಇನ್ನೂ ಒಂದು ಹತ್ತು ಇಪ್ಪತ್ತು ಕಾಯಿ ನಿಮ್ಗೆ ಕಾಣಿಸ್ತಾ ಇದೆ.
ಇಲ್ಲಿದೆ. ಆಮೇಲೆ ಇಲ್ಲಿ ನೋಡಿ ಕೆಳಗಡೆ
ಈ ಕಾ ಈ ಕಾಯಿ ಈ ಕಾಯಿಗೆ ನೋಡಿ, ಈ ಗಿಡಕ್ಕೆ ಯಾವುದೇ ಔಷಧಿ ಕೊಟ್ಟಿಲ್ಲ, ಯಾವುದೇ ಗೊಬ್ಬರ ಕೊಟ್ಟಿಲ್ಲ, ಯಾವುದೇ ಏನು ಕೊಟ್ಟಿಲ್ಲ. ಇದನ್ನ ಪಕ್ಷಿಗಳು ಇಲ್ಲಿ ತಂದು ಹಾಕಿರೋದು, ನಾವು ನಟ್ಟಿರೋದು ಅಲ್ಲ, ಬಂದಿರೋದು.
ತಾನಾಗೆ ಬಂದಿರೋದು.
ಈ ಗಿಡದಲ್ಲಿ ಈಗ ಯಾವ್ದಾದ್ರು ರೋಗ ಇದೆಯಾ? ಇದಕ್ಕೆ ಏನಾದ್ರು ಗೊಬ್ಬರ ಹಾಕಿದೀವಾ? ಏನು ಹಾಕಿಲ್ಲ. ಒಂದ್ ಗಿಡದಲ್ಲಿ ನಮ್ಗೆ ಇಷ್ಟು ಫಸಲು ಸಿಕ್ಕಿದ್ಮೇಲೆ ಇನ್ನೇನ್ ನಮ್ಗೆ ಬೇಕು ಆಸೆ? ನಾವು ಹತ್ತು ಕೆಜಿ ಬೆಳಿತೀವಿ, ಹದಿನೈದು ಕೆಜಿ ಬೆಳಿತೀವಿ ಅಂತ ಹೇಳಿ ಅದಕ್ಕೆಲ್ಲಾ ಹಾಕ್ಬಾರ್ದನ್ನೆಲ್ಲ ಹಾಕಿ ಖರ್ಚು ಜಾಸ್ತಿ. ನಮ್ಮ ರೈತರಿಗೆ ಇನ್ನೂ ಗೊತ್ತಾಗಿಲ್ಲ. ಅದು ಜಾಸ್ತಿ ಬೆಳೆ ಮಾರ್ಕೆಟಲ್ಲಿ ಹೋದಾಗ ಅಲ್ಲಿ ರೇಟು ಏರುಪೇರು. ಇವಾಗೆಲ್ಲ ರೇಟ್ ಕಮ್ಮಿ ಆಗಿರ್ಬೇಕು ಈಗ.
ಹ್ಮ್.
ಲಬ ಲಬ ಅಂತಾರೆ.
ಟೊಮೆಟೊ ರೇಟ್ ಜಾಸ್ತಿ ಆಗಿದೆ ಸರ್ ಮತ್ತೆ.
ಆ ಹಾಗೆ ಏನಾಗುತ್ತೆ ಅಂತಂದ್ರೆ ಇದೆಲ್ಲ ನಾವು ಸ್ವಲ್ಪ ಸೂಕ್ಷ್ಮ ಗಮನಿಸಿ ನಾವು ಕೃಷಿಗೆ ಬರ್ಬೇಕು. ಸುಮ್ಮನೆ ಯಾರ್ಯಾರೋ ಹೇಳಿದ ಮಾತನ್ನೆಲ್ಲ ಕೇಳ್ಕೊಂಡು ಹೋಗ್ಬೇಡಿ. ನಿಮ್ಮ ಸ್ವಂತ ಅನುಭವನೇ ನಿಜವಾದ ಅನುಭವ. ನಿಮಗೆ ನೀವೇ ಗುರು ಆಗ್ಬೇಕಷ್ಟೇ. ಇದು ಪಾರಿಜಾತ. ಇದು ಇದು ಪ್ರತಿ ವಿಷ್ಣು ದೇವಸ್ಥಾನದಲ್ಲಿ, ಹಳೇ ವಿಷ್ಣು ದೇವಸ್ಥಾನದಲ್ಲಿ ಪ್ರತಿ ಜಾಗದಲ್ಲೂ ಒಂದೊಂದು ಇದು ಪಾರಿಜಾತ. ಈ ರೀತಿ ಮನೆ ಮುಂದೆ ನಾವು ಎಲ್ಲ ಕಡೆ ಹಾಕ್ಬೇಕು. ನೆಕ್ಸ್ಟ್ ನಾವು ನಮ್ಮ ಗೋಶಾಲೆಯಲ್ಲಿ ಏನಾದ್ರು ಕ್ಲಾಸ್ ನಡೆದಾಗ ಪ್ರತಿಯೊಬ್ಬರಿಗೂ ಒಂದೊಂದು ಪಾರಿಜಾತ ಗಿಡವನ್ನ ಗಿಫ್ಟ್ ಆಗಿ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಓ
ಅದಕ್ಕೆ ಇವಾಗ ಒಂದು ಎರಡು ಮೂರು ಸಾವಿರ ಗಿಡನ ರೆಡಿ ಮಾಡಿದ್ವಿ. ಅದು ಅದು ಪ್ರತಿಯೊಬ್ಬರಿಗೂ ನಾವು ಅದನ್ನ ಹೋಗುವಾಗ ನೀವು ಏನೇ ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ಮಲ್ಲಿ ಆರೋಗ್ಯ ಸ್ಫೂರ್ತಿ ಜೀವಾಮೃತ ಏನು ತಗೊಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನಮ್ಗೆ, ಅದು ಗೊತ್ತಿಲ್ಲ.
ಹಾಂ
ನೀವು ಅದು ತಗೊಳ್ದಿರೋ ಪರವಾಗಿಲ್ಲ, ಒಂದು ಗಿಡನ ಮಾತ್ರ ನೀವು ಸೇಫಾಗಿ ತಗೊಂಡು ಮನೆ ಹತ್ರ ನಡಬೇಕು.
ನೆಡ್ಬೋದು.
ಸಿಟಿಲಿರೋರು ಪಾಟಲ್ಲಾದ್ರೂ ಹಾಕೊಳ್ಳಿ, ಅಥವಾ ಮನೇಲಿ ಒಂದು ಸೈಟ್ ಆದ್ರೂ ಹಾಕೊಳ್ಳಿ, ಒಂದು ಮೂರಡಿ ಮೂರಡಿ ಜಾಗ ಕೊಡಿ.
ಹಾಂ
ಯಾಕೆಂತ ಹೇಳಿದ್ರೆ ಈಗ ನಮ್ಮನ್ನ ಉಳಿಸೋ ಗಿಡಕ್ಕೆ ಮೂರಡಿ ಮೂರಡಿ ಜಾಗ ಕೊಡು, ನಮ್ಮ ತರ್ಟಿ ಫಾರ್ಟಿ ಸೈಟಲ್ಲಿ ಮೂರಡಿ ಮೂರಡಿ ಕೊಟ್ಟು ಒಂದು ಪಾರಿಜಾತ ಗಿಡ ಹಾಕೊಳ್ಬೋದಲ್ಲ. ಇವಾಗ ಮೂರು ತಿಂಗಳು ತೋಟದ ಬಗ್ಗೆ ಏನು ಹೇಳ್ತೀರಾ? ಒಂದೆರಡು ನಿಮಿಷ.
ಹೇಳಿದ್ನಲ್ಲ ಸರ್, ನೀವು ಫಸ್ಟ್ ಸ್ಟಾರ್ಟಿಂಗ್ ಹೇಳಿದಾಗ ಯಾವ ರೀತಿ ನೀವು ಹೇಳಿದ್ರಿ ಸೇಮ್ ಅದೇ ರೀತಿ ಬೆಳೆದಿದೆ, ಗ್ರೋತ್ ಬಂದಿದೆ.
ಹಾಂ ಹಾಂ ಹಾಂ
ಸೊ ಇನ್ನೂ ನೋಡಬೇಕು, ಇನ್ನೂ ನೆಕ್ಸ್ಟ್ ಜೂನ್ವರೆಗೂ ನೀವು ಹೇಳ್ದಂಗೆ ಎಲ್ಲ ಇದು ಜಸ್ಟ್ ಇದು ಬಿಗಿನಿಂಗು, ಇನ್ನು ಜರ್ನಿ ತುಂಬ ಇದೆ ಅಂತ.
ಬಿಗಿನಿಂಗ್ ಹೌದು, ತುಂಬ ಇದೆ ಜರ್ನಿ ಇದೆ, ಕಮ್ಮಿ ಏನಿಲ್ಲ, ಜರ್ನಿ ತುಂಬ ಇದೆ. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಮಾಡುವ. ಹಾಂ, ನಮಸ್ತೆ.
ನಮಸ್ತೆ.